ಹೋರಿ ಇದು ಹಣ್ಣು ಬಿಡುತ್ತೇನ್ರಿ ರೇಷ್ಮೆದು ಇದು?
ರೇಷ್ಮೆ ಹಣ್ಣು ರೀ. ಹಣ್ಣು ರೀ, ಹಣ್ಣು ಬಿಡುತ್ತೆ ರೀ ಇದು.
ಹ್ಞೂ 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 ಸಿಹಿ ಸಿಹಿ ಸ್ಟ್ರಾಬೆರಿ ಹಣ್ಣು ತಿಂದಂಗೆ ಆಗ್ತೈತೆ ರೀ ಇದು.
ಹಣ್ಣು ಬಿಡುತ್ತೆ ರೀ. ಅದು ಒಳ್ಳೆ ಟೇಸ್ಟ್ ಐತಿ ನೋಡಿ ಸರ. ಅಕ್ಕರಿ ಸರ್. ಹಾಂ, ಸಿಹಿ ಸ್ಟ್ರಾಬೆರಿ. ಹಾಂ ಸರ್, ಸ್ಟ್ರಾಬೆರಿ.
ಹ್ಞೂ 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 ಹ್ಞೂ
ಹಾಂ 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 ಸರ್. ಇದು ಇಂಗಳ ಗಿಡ ಸರ.
ಹ್ಞೂ
ಇದು ಇಂಗಳ ಹಣ್ಣು ತಿನ್ನೋದ್ರಿಂದ ಏನಾಗುತ್ತೆ ಗೊತ್ತೇನು ಸರ?
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಿದ್ದೈತೆ ನೋಡ್ರಿ ಇದು ಒಂದು ಹಣ್ಣು. ಉಪ್ಪಿನ ಡಬ್ಬಿಗೆ ಹಾಕ್ಬೇಕ್ರಿ. ಎಲ್ಲರಿಗೆ ಬರುತ್ತೆ ಉಪ್ಪಿನ ಡಬ್ಬಿ ಅಂತ. ಉಪ್ಪು ಅಂತ್ರಿ ಎಲ್ಲರೂ ಅಡ್ಗೆಗೆ ಯಾಕೆ ಹಾಕ್ತಿವೆ?
ಹ್ಞೂ
ಅವಾಗ ಬಂದ ಬರ್ತಲ್ರಿ ಎಲ್ಲರಿಗೆ. ಇದ್ರ ಅಂಶ ಅದಕ್ಕೆ ಹೋಗುತ್ತ ಅಡ್ಗ್ಯಾಕ.
ಹ್ಞೂ ಹ್ಞೂ ಹ್ಞೂ
ಜಾಂಡೀಸ್ ಕಾಮಣೆ ರೋಗ ಬರೋದಿಲ್ಲ ಇದನ್ನ ತಿನ್ನೋದ್ರಿಂದ.
ಹ್ಞೂ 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 ಇದು ಇದು ಹೆಂಗೆ ಇದನ್ನ ಹೆಂಗೆ ಸೇವನೆ ಹೆಂಗೆ ಮಾಡೋಕ್ರಿ ಇದನ್ನ?
ಕೆಂಪು ಮೂತ್ರ ಹೋಗ್ತಿದ್ವು ಅಂದ್ರೆ ಸರಿ ಆಗ್ತೈತಿ. ಜ್ವರ ಇದ್ರಂದ್ರೆ ಕಡಿಮೆ ಆಗ್ತೈತಿ. ಹೆಂಗೆ ಸೇವನೆ ಮಾಡಕ್ಕನ್ನಕ್ಕೆ ಏನಿಲ್ರಿ. ಇದನ್ನ ಟಪ್ಪಿ ತೆಗೆದ್ರ ಅದ್ರೊಳಗಿರೋಂಥದ್ದು ಒಂದು ಸ್ವಲ್ಪ ಸಣ್ಣ ಉಂಡಿ ಮಾಡೋದು.
ಹ್ಞೂ ಹಾಂ, ಬೆಲ್ಲದ ಮ್ಯಾಣದಂತದ. ಹ್ಞೂ
ಹಾಂ, ಆ ಮೆಣನ ಹೊಟ್ಟೆಗೆ ತೊಗೊಂಬಿಡೋದು, ಹೊಟ್ಟೆಗೆ ತೊಗೊಳೋದ್ರಿ.
ಇದ್ರ ಮ್ಯಾಣ ಹೊಟ್ಟೆಗೆ ತೊಗೊಂಬಿಡೋದು. ಹ್ಞೂ
ಇದ ಜ ಕಾಮಲೆ ಜಾಂಡೀಸ್ ಜ್ವರ ಬಂದ್ಗಟ್ಟೆನ ಜಾಂಡೀಸ್ ಕಂಟ್ರೋಲ್ ಮಾಡೋಂಥ ಶಕ್ತಿ ಇದರಲ್ಲೇ ಐತ್ರಿ.
ಹ್ಞೂ ಕಾಮಣಿ ರೋಗ ಕಂಟ್ರೋಲ್ ಮಾಡುತ್ತ. ಬಾ ಬಾ.
ಇವತ್ತಲ್ಲ ಆಜ್ ಮುತ್ಯಾನ ಕಾಲದ್ದನ ಐತ್ರಿ ಇದು.
ಹಾಂ, ನಮಸ್ಕಾರ ಯವ್ವ,
ಹ್ಞೂ
ಹಾಂ, ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವಿ ರೀ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗಲಿ.
ಹಾಂ
ತುಂಬ ತುಂಬ ಸಂತೋಷ.
ದವಾಖಾನಿಗೆ ಹೋಗಿ ಚೂಜಿ ಪಾಜಿ ಹಾಕ್ಸಂತಿದ್ದಿಲ್ರಿ ಹಿಂದಕ್ಕ.
ಹ್ಞೂ
ಒಂದು ಸ್ವಲ್ಪ ಇಂಗಳ ನುಂಗ್ ಬಿಡಪ್ಪ ಸರಿ ಹೋಗುತ್ತಾ.
ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಅಲ್ಲಿ ಜ್ವರ ಕಮ್ಮಿ ಆಗಿಬಿಡ್ತಾರೆ ಒಂದು ನಾಲ್ಕೈದು ದಿನಕ್ಕೆ.
ವಾ ವಾ ವಾ, ಜ್ವರ ಇದು ಕೆಂಪು ಹಣ್ಣು ಏನ್ರಿ ಇವು?
ಸರ್ ಇದು ಇದ್ರದ್ರಿ ಇದು ಇದು ಗ್ವಾಂದ್ ಗಿಡದ,
ಹಾಂ, ಮುಳ್ಳು ಇರುತ್ತ.
ಇದು ಗ್ವಾಂದ್ ಗಿಡ ಸರ.
ಎದಕ್ಕೆ ಬರ್ತೇನ್ರಿ ಇದು?
ಇದೇನಿಲ್ರಿ, ಆಡು ತಿಂತಾವ್ರಿ ತಪ್ಲಾನ.
ಆಡ್ ತಿನ್ನುವಂಥ ತಪ್ಪಲ.
ಹಾಂ, ಆಡಂತ್ರಿ ಇಂಥ ತಪ್ಲ ತಿನ್ನಗಲ್ಲ, ಆಡು ಮುಟ್ಟದ ಗಿಡವೇ ಇಲ್ಲ ಅನ್ನೋ ಲೆಕ್ಕ ಏನ್ರಿ,
ಓಕೆ ಬಾ. ಹಾಂ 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 ಇಂಗ್ಳದ ಸ್ಪೆಷಲ್ ಐತ್ರಿ. ಏನು ಜ್ವರ ಪರ ಏನ ಬಂದ್ರೆ ಕಂಟ್ರೋಲ್ ಆಗ್ಬಿಡುತ್ತೆ.
ಏನು ಬರೋದಿಲ್ರಿ.
ಹಾಂ
ಆಮೇಲೆ ಸರ್ ಇದು ಚಪ್ರ ಬದ್ನೆಹಣ್ಣು ಅಂತಿದ್ರಲ್ಲ,
ಹಾಂ ಹಾಂ ಚಪ್ರ ಬದ್ನಿಕಾಯ ಎಲ್ಲೈತ್ರಿ?
ಚಪ್ರ ಬದ್ನೆಹಣ್ಣು ಸರ. ಎಲ್ಲರೂ ಹಿಂದಕ್ಕೆ ಎಲ್ಲರೂ ಎಲ್ಲರೂ ಇವನ್ನ ತಿಂತಿದ್ರು.
ಚಪ್ರ ಟಮಟೆ ಹಣ್ಣ ಬದ್ನಿಕಾಯ?
ಟಮಟೆ ಹಣ್ಣು ಸರ್, ಟಮಟೆ ಟಮಟೆ ಹಣ್ಣು ಸರ್ ಇದು.
ಇದು ಚಪ್ರ ಟಮಟೆ ಹಣ್ಣು ಇದು.
ಹ್ಞೂ ಸರ್, ಆಗೋದಿಲ್ರಿ ಅಷ್ಟ.
ಹಾಂ, ಇದೇನು ಹಣ್ಣು ದೊಡ್ಡದಾಗಲ್ಲ, ಇಷ್ಟು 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 ಇಷ್ಟ ತಾನ ಬೆಳೆದಿದ್ದೇನ್ರಿ ನೀವು ಹಚ್ಚಿದ್ದಲ್ಲ ಇದು?
ಭಾರಿ ಟೇಸ್ಟ್. ತಾನ ಬೆಳೆ ತಾನ ಬೆಳೆದದ್ರಿ, ತಾನಾಗೆ ಹುಟ್ಟೈತ್ರಿ ನ್ಯಾಚುರಲ್ ಆಗಿ ಏನ್ರಿ.
ಹ್ಞೂ ಹ್ಞೂ
ಆಮೇಲೆ ಈ ಹಣ್ಣು ತಿನ್ನೋದ್ರಿಂದ ಸರ ಮನುಷ್ಯನಿಗೆ ಒಳ್ಳೇದ್ರಿ ಅದು.
ಹ್ಞೂ ಹ್ಞೂ
ಹಿಂದಕ್ಕೆ ರೋಗಗಳು ಕಡಿಮೆ ಇದ್ವು, ಈಗ ಹೆಚ್ಚಾಕತ್ತಾವ. ಈಗ ಹೈಬ್ರಿಡ್ ತಿನ್ನಕತ್ತೀವಿ.
ಹ್ಞೂ ಇದು ಇಂಗ್ಳಕಾಯಿ ಏನ್ರಿ ಇದು ಎಲ್ಲ?
ಹ್ಞೂ ರೀ, ಇಂಗ್ಳಕಾಯಿ ರೀ.
ಹ್ಞೂ ತಿನ್ಬೋದಾ?
ಇಂಗ್ಳಕಾಯಿ ಇಂಗ್ಳಹಣ್ಣು ತಿನ್ನೋದ್ರಿ.
ಹ್ಞೂ
ಇಂಗ್ಳಕಾಯಿ ಗಟ್ಟಿ ಇರ್ತದೆ.
ಹ್ಞೂ
ಆಮೇಲೆ ಸರ್ ಇದು ಅಂಬ್ರಿ ಗಿಡ ನೋಡಿದಿರಿ?
ಹ್ಞೂ
ಅಂಬ್ರಿ ಗಿಡ, ಈ ಅಂಬ್ರಿದ ಇದನ್ನ ರೀ ಚಾಕ ಚಾಪುಡಿಗೆ ಹಾಕ್ಬೋದ್ರಿ ಇದನ್ನ.
ಹ್ಞೂ ಇದನ್ನ ಹ್ಞೂ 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 ಹ್ಞೂ
ಹಿಂದಕ್ಕೆಲ್ಲ ನಮ್ಮ ಅಜ್ಜಾರು ಹಾಕ್ತಿದ್ರಿ ಇದನ್ನ. ಇಲ್ಲೈತಲ್ರಿ ಚಾಪುಡಿ ಇರ್ತಿದ್ದಿಲ್ಲ. ಇದನ್ನೆಲ್ಲ ಚಾದಾಗ ಹಾಕಿ ಕುಚ್ಕೊಂಡ್ ಕುಡಿಯೋದು.
ಹ್ಞೂ ಇದು ಇದು ಚಾಪುಡಿ ಗಿಡ ಇದು.
ಹಾಂ, ಇದನ್ನ ಚಾದಾಗ ಹಾಕ್ಬೋದ್ರಿ.
ಹ್ಞೂ ಹ್ಞೂ ಚಾ ಮಾಡ್ಬೋದು.
ನಮ್ಮ ಮನೆ ಚಾಪುಡಿ ಇಲ್ಲಪ್ಪ, ಇವತ್ತು ಇದನ್ನ ಹಾಕಿ ಚಾ ಮಾಡ್ಬೋದು. ಹೌದ್ರಿ, ನೈಸರ್ಗಿಕವಾಗಿ ರೀ, ಏನು ರೋಗ ಇಲ್ಲ ರುಜಿನಿಲ್ಲ, ಆರೋಗ್ಯಕ್ಕೆ ಹೆಲ್ತಿಗೆ ಒಳ್ಳೇದು ಏನ್ರಿ.
ಏನು ನೈಸರ್ಗಿಕವಾಗಿ ಹಾಂ ಹ್ಞೂ ಹ್ಞೂ ಏನು ನಿಮ್ಮ ತೋಟದೊಳಗೆ ಇಂಥ ಗಿಡ ಇಲ್ಲ ಅನ್ನಂಗಿಲ್ಲ, ಎಲ್ಲ ವನಸ್ಪತಿ ಗಿಡಗಳು ಅದಾವು.
ಇಲ್ಲ, ಎಲ್ಲ ಅದಾವ ಸರ್.
ಹಾಂ ಇದು ಈ ಸೆಲೆ ಬಂದಿರೋದ ಅಥವಾ ಏನು ನೀರು? ಏನು ನೀವೇ?
ಸರ್, ಆ ಕಡೆ ಕೃಷಿ ಹೊಂಡ ಐತ್ರಿ.
ಹಾಂ
ಅತಿ ಹೆಚ್ಚು ಮಳೆ ಆತು.
ಹಾಂ
ಮಳೆ ಆದಾಗ ಸರ್ ಬಸಿ ಇಡೋದಲ್ಲ, ಬಸಿ ಐತ್ರಿ ಅದು.
ಇಲ್ಲಿ ಬಸಿ ಇಟ್ಟದನ್ರಿ ನೀರದ? ಹಂಗಾರೆ ಇದು ಆರ್ಗಾನಿಕ್ ನೀರು ಕುಡಿಬೋದು, ಏನು ತೊಂದರೆ ಇಲ್ಲ.
ತೊಂದರೆ ಇಲ್ರಿ. ಇಲ್ಲಿ ಕೃಷಿ ಹೊಂಡದನ್ನ ಕುಡಿತೀವಲ್ರಿ ನಾವು.
ಹ್ಞೂ ಅಲ್ಲ, ಇದು ಶೆಲಿ ಬಂದಿರೋದು ನೀರಿದು.
ಚಳಿ ಬಂದದ ಆಡು ಕುಡಿತಾವ, ದನ ಕರ ಕುಡಿತಾವ, ನಾವು ಕೃಷಿ ಹೊಂಡದ ನೀರು ತುಂಬ್ಕೊಂಡು ಹೋಗಿ ಕುಡಿತೀವಿ.
ಹ್ಞೂ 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 ಮಲ್ಕೋರಿ. ಹ್ಞೂ
దగ్గರ ಹೆಂಗ ಇರ್ತೀವಿ ಮ್ಯಾಲ್ಗ.
ಎಲ್ಲ ಅವ್ರಿಗೆ ಹೇಳಿದೆ ಎಲ್ಲ ನಮ್ಮ ಅಯ್ಯ ನಮ್ಮದು ಶೋ ತಗೋರಿ, ನೈ ನೈಸ್ ಬರುತ್ತೆ ಅದು.
ಆಮೇಲೆ ಸರ್ ಇವು ನುಗ್ಗಿಕಾಯಿ ಗಿಡದ ಹೇಳಿದ್ನಲ್ಲ, ನುಗ್ಗಿಕಾಯಿನ ಮಾರ್ತೀವಿ.
ಹ್ಞೂ
ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟನ್ನು ತಿಂತೀವಿ, ಬೆಳೆ ಆಗ್ತಕ್ಕಂತ ತೊಗರ್ಯಾಗ ಉಳ್ಕಿದ್ದನ್ನು ಮಾರ್ತೀವಿ.
ಹಾಂ ಮಾರ್ತೀರಿ.
ಹಾಂ, ಇದು ಕೃಷಿ ಹೊಂಡ ಸರ್, ಕೃಷಿ ಇಲಾಖೆಯಿಂದ ಮಾಡ್ಕೊಂಡೆ.
ಓಕೆ. ಹಾಂ ಹಾಂ ಇದ್ರಾಗ ಹಾಂ ಆಳಿಂಬೆ ಆಗಿಲ್ಲ, ಅಣಬೆ
ಇದರಲ್ಲಿ ಒಂದು ಸಾವಿರ ಮೀನು ಅದಾವ ರೀ. ಹ್ಞೂ, ಇಲ್ಲೆಲ್ಲೇ ಅಣಬೆ ತಿನ್ನೋದ್ರಿಂದ ಇನ್ನೊಂದು ಸರ ಮನುಷ್ಯನ ದೇಹಕ್ಕೆ ಒಳ್ಳೇದು.
ಹೋಗೋಣ ಅದ್ರದ್ ಬಗ್ಗೆ. ಹ್ಞೂ ಹ್ಞೂ ಅಣಬೆನ ಆಗ್ಯಾವು.
ಇಲ್ಲೈತಿ. ಹಾಂ, ಅಣಬೆನ ಹುಟ್ಟೈತಿ ನೋಡಿ ಸರ್, ತಾನಾಗೆ ಹುಟ್ಟಿದೆ ನ್ಯಾಚುರಲ್ ಆಗಿ.
ಹಾಂ ಅದು ಹ್ಞೂ ಹ್ಞೂ
ಅಣಬೆ ತಿನ್ನೋದ್ರಿಂದ ಮನುಷ್ಯನಿಗೆ ಅಣಬೆ ಊಟ ಮಾಡೋದ್ರಿಂದ
ಇದು ಕರ್ಗ ಬ ಇದು ಬಂದತ್ತಲ್ಲ, ಇದು ಇದು ಹಾಂ ಇದು ಒಳ್ಳೇದ.
ಏನಿಲ್ಲ ಸರ್, ಇದು ಒಳ್ಳೇದ ರೀ. ಇದು ಪ್ರೋಟೀನ್ ಪ್ರೋಟೀನ್ ಅಂಶ ಜಾಸ್ತಿ ಆಗುತ್ತೆ ದೇಹದಲ್ಲಿ.
ಹಾಂ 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 ಹ್ಞೂ ತಿನ್ಬೋದು.
ಏನ್ ಸರ್, ತಿನ್ಬೋದು ರೀ, ಕೊಬ್ಬರಿ ತಿಂದಂಗೆ ಆಗತ್ತ.
ಹ್ಞೂ ಹ್ಞೂ
ಪ್ರೋಟೀನ್ ಅಂಶ ಪ್ರೋಟೀನ್ ಅಂಶ ಐತಿ ಸರ್ ಇದ್ರಾಗ ಅಣಬೆ.
ಹ್ಞೂ ಹ್ಞೂ ಹ್ಞೂ
ಇಂಗ್ಲೀಷ್ನಾಗ ಮಶ್ರೂಮ್ಸ್ ಅಂತಾರಲ್ರಿ.
ಹಾಂ ಮಶ್ರೂಮ್. ಹ್ಞೂ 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 ಹ್ಞೂ
ಹಾಂ, ಇದ ನೋಡಿ ಸರ್, ಇದ್ರಾಗ ಈಗ ಏನು ಮಾಡಿಬಿಟ್ಟಿದಾರ, ರೂಮಲ್ಲೇ ಬೆಳಿತಾ ಇದಾರೆ ರೀ ಸರ್.
ಟೇಸ್ಟ್ ಐತ್ರಿ ಇದು. ಎಷ್ಟು ಇದು ನ್ಯಾಚುರಲ್ ಆಗಿ ಬರ್ತದಲ್ಲ.
ಭಾಳ ಟೇಸ್ಟ್ ಐತಿ. ಹ್ಞೂ ರೀ, ಹ್ಞೂ ರೀ.
ಹ್ಞೂ ತಾನ ಬಂದೈತೆ ಅದು.
ಬಟನ್ ಮಶ್ರೂಮ್ಸ್ ಅದು ಉತ್ಸಾಳ ಅಂದ್ರೆ ಸರ್, ಅದು ಅಲ್ಲಿ ಇದನ್ನ ಇದು ಹೆಂಗೈತಿ ಹಿಂಗೆ ಇರ್ತ, ಕಾರ್ಗ ಇರ್ತದ ಅದನ್ನ ನೋಡಿ ಕಾರ್ಗ ಇರ್ತರಿ.
ಅದು ಹುಚ್ಚ ಆಳಂಬೆ ಅಂತಾರಲ್ಲ, ಮತ್ತೆ ಅದು ಯಾವುದು? ಹ್ಞೂ ಕೆಳಗಡೆ ಕರಗಿರ್ತೇನ್ರಿ ಅದು. ಹ್ಞೂ ಹ್ಞೂ ಹ್ಞೂ
ಇದು ಹಂಚಿನ ಕಲರ್ ರೀ, ಬೂದಿ ಥರ ಹಂಗಿರ್ತ. ಅದನ್ನ ತಿನ್ನಂದ್ರೆ ನಾವು ಹೆಂಗೆ ತಿಂತೀವಿ ರೀ?
ಹ್ಞೂ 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 ಹಾಂ ಆಳಂಬೆ ಎಷ್ಟು ರುಚಿ ಐತಿ ನೋಡದ.
ಬರ್ರಿ ಸರ್, ಬರ್ರಿ. ಪ್ರೋಟೀನ್ ಅಂಶ ಐತಿ ಸರ್ ಅದರಲ್ಲಿ. ಮನುಷ್ಯ ತಿನ್ಬೇಕ್ರಿ, ಮನುಷ್ಯ ತಿನ್ಬೇಕು ಪ್ರೋಟೀನ್ ಸರ್.
ಹ್ಞೂ ಬೇಕಾ?
ಇದು ಏನಂದ್ರ ಕೃಷಿ ಹೊಂಡ ಐತಲ್ರಿ,
ಹ್ಞೂ ಹ್ಞೂ
ಕೃಷಿ ಹೊಂಡ ಅಂತರ್ಜಲ ಮಟ್ಟವನ್ನು ಹೆಚ್ಚು ಮಾಡ್ತೀವಿ ನಾವು.
ಹ್ಞೂ ಹ್ಞೂ ಹ್ಞೂ
ಹೆಚ್ಚು ಮಾಡ್ಬೇಕಾದ್ರೆ ಕೃಷಿ ಹೊಂಡ ಬೇಕು. ನೀರು ನಿಂತು ನೀರು ಭೂಮಿಯಲ್ಲಿ ಇಂಗಿ ಬೋರ್ ರಿಚಾರ್ಜ್ ಆಗ್ತಾವ, ಅಂತರ್ಜಲ ಮಟ್ಟ ಅದ ಹೆಚ್ಚಾದಂಗೆ.
ಹ್ಞೂ
ಆಮೇಲೆ ಇದರಲ್ಲಿ ಒಂದು ಸಾವಿರ ಮೀನ ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಒಂದು ಸಾವಿರ ಮೀನ.
ಮೀನು ಹ್ಞೂ ರೀ, ಮೀನು ನಮ್ಗೆ ಆದಾಯ ಆಗತ್ತೆ.
ಹ್ಞೂ
ಅದ್ರ ಜೊತೆಗೆ ಮತ್ತೆ ಕುಡಿಯೋಕೆ ನೀರನ್ನು ಮಳೆ ನೀರು ಸಂಗ್ರಹಣೆ ಮಾಡಿ ಕುಡಿತೀವಿ.
ಹ್ಞೂ ಹ್ಞೂ
ತುಂಬ ಆರೋಗ್ಯಕ್ಕೆ ಒಳ್ಳೇದು.
ಹ್ಞೂ
ಈ ನೀರು ಕುಡಿಯೋಕ್ಕೂ ಯೂಸ್ ಮಾಡ್ತೀವಿ, ಮೀನು ಮೀನು ಆದಾಯ ಆಗತ್ತೆ ನಮ್ಗೆ.
ಹ್ಞೂ ಹ್ಞೂ
ಇದರಿಂದ ಮತ್ತೆ ಅಂತರ್ಜಲ ಮಟ್ಟ ಹೆಚ್ಚು ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಏನು ಸರ್,
ಈಗ ನೀವು ಮೀನ ಎಷ್ಟು ತಿಂಗ್ಳದ್ದು ಅದಾವ ಇವು?
ಈಗ ಒಂದು ತಿಂಗ್ ಒಂದು ಎರಡು ತಿಂಗಳಾತು ನೋಡ್ರಿ ಬಿಟ್ಟು ಮೀನು ಬಿಟ್ಟು ಎರಡು ತಿಂಗಳಾತು ರೀ.
ಎರಡು ತಿಂಗಳಾತು. ಹಾಂ, ಇವು ಎಷ್ಟು ತಿಂಗ್ಳದ ಬರ್ತಾರೆ ಇವು?
ಇನ್ನು
ಒಂದು ವರ್ಷ ಬೇಕಾ?
ಇಲ್ರಿ, ಎಂಟು ತಿಂಗ್ಳಿಗೆ ತೆಗಿತೀವಿ.
ಎಂಟು ತಿಂಗ್ಳು.
ಎಂಟು ತಿಂಗಳು ಒಂದು ಒಂದು ಅದ ರೀ, ಒಂದು ಕೆ ಜಿ ಹಿಂಗೆ ಬಂದ್ಬಿಡ್ತಾವ.
ಇದು ಕೂಡ ಆದಾಯ ನಿಮಗೆ. ಹ್ಞೂ ಹ್ಞೂ
ಒಂದು ಕೆ ಜಿ ಹಿಂಗೆ ಬಂದ್ಗಟ್ಟೆ ನಾ ಕರೆಸ್ತೀನಿ ರೀ ಮಾರ್ಕೆಟರ್ನ, ಕರೆಸಿ ಮುಗಿಸಿಬಿಡ್ತೀನಿ.
ಹ್ಞೂ ಹ್ಞೂ ಇಲ್ಲ.
ಮುಗಿಸಿ ತೂಕದ ಮ್ಯಾಗ ಲೆಕ್ಕ ಅವ್ರು ಹಿಡಿದ ಗಟ್ಟೆ ತೂಕ ಮಾಡಿ ತೂಕಕ್ಕೆ ನೂರು ರೂಪಾಯಿ, ಅವ್ರು ಹೋಗಿ ಎರಡುನೂರು ರೂಪಾಯಿ ಮಾರ್ತಾರೆ ಅಲ್ಲಿ.
ಓ ಹಾಂ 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 ನೂರು ರೂಪಾಯಿ ಕೊಟ್ಬಿಡ್ತೀವಿ ಜಾಗದಾಗ.
ನಾವು ಇಲ್ಲಿ ನೂರು ರೂಪಾಯಿ ಕೊಟ್ಬಿಡ್ತೀವಿ ಕೊಟ್ಬಿಡ್ತೀವಿ ಹಾಂ, ಜಾಗದಾಗ ಇದು ಜಾಗದಾಗ ನೂರು ರೂಪಾಯಿ ರೀ.
ಹ್ಞೂ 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 ಬರ್ರಿ. ಹ್ಞೂ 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 ಅಂಬ್ರಿ ಅಂಬ್ರಿ ವಿಶೇಷ ಹೇಳ್ರಿ.
ಅಂಬ್ ಅಂಬ್ರಿ ಈಗ ಇದನ್ನ ಊಟಕ್ಕೆ ಬಳಸೋದ್ರಿ ಇದನ್ನ.
ಹಾಂ ಹ್ಞೂ ಹ್ಞೂ
ಈಗ ಆಮೇಲೆ ಕಾಳಾಗಿ ಪರಿವರ್ತನೆ ಆಗುತ್ತೆ.
ಹ್ಞೂ
ಹಸಿದಿದ್ದಾಗನು ಚಿವುಟಿ ಪಲ್ಯ ಮಾಡ್ಕೊಂಡು ತಿನ್ಬೋದು ತಾಳ್ಸ್ಕೊಂಡು.
ಹ್ಞೂ ಹ್ಞೂ
ಆಮೇಲೆ ಕಾಳಾದ್ಮೇಲೆ ಕಾಳು ಕುಚ್ಚಿ ಗುಗ್ಗರಿ ಇದು ಮಾಡಿ ತಿನ್ಬೋದು. ಇದರಿಂದ ಪ್ರೋಟೀನ್, ನಮ್ಮ ದೇಹಕ್ಕೆ ಪ್ರೋಟೀನ್. ಆಮೇಲೆ ನಾವು ಮಾರ್ತೀವಿ ಮಾರ್ಕೆಟಿಂಗ್ನು. ನಮ್ಗೆ ಎಷ್ಟು ಹ್ಞೂ ಎಷ್ಟು ಬೇಕೋ ಅಷ್ಟು ಇಟ್ಕೊಂತೀವಿ, ಉಳ್ಕೆದನ್ನು ಮಾರ್ತೀವಿ ರೀ.
ಇದನ್ನು ಮಾರ್ಕೆಟಿಂಗ್ ಮಾಡ್ತೀರ? ಹ್ಞೂ
ನಮ್ಮ ಮನೆಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂತೀವಿ ರೀ, ಉಳ್ಕೆದನ್ನು ಮಾರ್ತೀವಿ ರೀ.
ಹ್ಞೂ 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 ಹ್ಞೂ
ಆಮೇಲೆ ಇದು ದನಕ್ಕೆ ಸೊಪ್ಪಿ ಹಾಕಿದ್ದೀವಿ, ಬಿಳಿಜೋಳ ಸೊಪ್ಪಿ.
ಹ್ಞೂ ಬಿಳಿಜೋಳ ಸೊಪ್ಪಿ.
ಆಮೇಲೆ ಇದು ತೊಗರಿ ರೀ.
ಹ್ಞೂ
ತೊಗರಿದು ಹೋದ ಸರ ಹತ್ತು ಎಕರೆ ತೊಗರಿ ಹಾಕಿದ್ದೆ.
ಹ್ಞೂ
ಎಕರೆ ಆರು ಕ್ವಿಂಟಲ್ ಬಂತು ಸರ್ ಹೋದ ಸರಿ.
ಹ್ಞೂ ಹ್ಞೂ
ಎಕರೆ ಆರು ಕ್ವಿಂಟಲ್ ಎಪ್ಪತ್ತೆಂಬತ್ತು ಸಾವಿರ ರೂಪಾಯಿ ಬರೀ ತೊಗರಿ ಆತು ಒಂದು ಎಕರೆ ಎರಡು ಎಕರೆದಾಗ. ಏನು ರೀ,
ಹ್ಞೂ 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 ಓಕೆ.
ಪ್ರತಿಯೊಂದರಿಂದನೂ ಆದಾಯ ಐತೆ ಸರ್ ರೈತಿಗೆ.
ಹ್ಞೂ
ನಮ್ಮ ಆರೋಗ್ಯ ಗಟ್ಟಿರ್ತಾ, ನಮ್ಮ ಭೂಮಿ ಮಣ್ಣು ಫಲವತ್ತತೆ ಆಗಿರ್ತಾ, ಜೊತೆಗೆ ನಮ್ಗೆ ಆದಾಯನೂ ಬರ್ತಾ.
ಹ್ಞೂ ಹ್ಞೂ ಹ್ಞೂ
ಏನು ಕಮ್ಮಿ ಐತಿ ರೀ ರೈತಿಗೆ ಮಾಡ್ಕೊಂಡು ಉಣ್ಣಾಕ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ರೀ, ಎಲ್ಲರೂ ಗ್ಯಾಸ್ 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 ಯೂಸ್ ಮಾಡಕತ್ತಾರ.
ಹ್ಞೂ ಹ್ಞೂ
ನಾವಿಲ್ರಿ ಕಟ್ಟಿಗೆನ ಕಟ್ಟಿಗೆನ ಯೂಸ್ ಗ್ಯಾಸ್ ಯೂಸ್ ಮಾಡಕಲ್ಲ ಸರ್, ಕಟ್ಟಿಗೆನ ಅಡ್ಗಿಗೆ.
ಹ್ಞೂ ಗ್ಯಾಸ್ ಯೂಸ್ ಮಾಡಲ್ಲ ನೀವು? ಹ್ಞೂ ಹ್ಞೂ
ಏನು ರೀ, ಇನ್ನೊಂದು ರೀ, ಗ್ಯಾಸಿನ ಮ್ಯಾಗ ಮಾಡಿದ ಅಡಿಗೆ ಕೆಡ್ತದ ಸರ.
ಹ್ಞೂ ಹ್ಞೂ ಇದು ಕೆಡಂಗಿಲ್ಲ, ಹ್ಞೂ ಜ್ವರಕ್ಕೆ ಬರ್ತೈತೆ.
ಇದು ಕೆಡ್ದಲ್ ಬೇಗ. ಹಾಂ, ಒದಿನ ತುಂಬ ಸುತ್ತು ರೀ ನುಗ್ಗಿಕಾಯಿ ಗಿಡ ಅದಾವ.
ಹ್ಞೂ ಹ್ಞೂ
ನುಗ್ಗಿಕಾಯಿಂದ ಒಂದು ವರ್ಷಕ್ಕೆ ಒಂದು ಹದಿನೈದು ಇಪ್ಪತ್ತು ಸಾವಿರ ಬರ್ತದೆ ರೀ.
ಹ್ಞೂ ಹ್ಞೂ ಹ್ಞೂ
ಆ ಆದಾಯನೂ ಆಗತ್ತಾ, ನನಗೆ ಮನೆಗೇನು ಬಳಕೆ ಆಗತ್ತಾ.
ಹ್ಞೂ ಹ್ಞೂ
ಏನು ರೀ. ಆಮೇಲೆ ಇದು ಬನ್ನಿ ಗಿಡ ತಪ್ಪಲ ರೀ, ನಮ್ಮ ಆಡಿಗಿನೂ ನಡಿತೈತ್ರಿ.
ಹ್ಞೂ ಹ್ಞೂ ಆಡು ಸಾಕಾಣಿಕೆ ಮಾಡಿರಿ ನಡ್ರಿ ಎಲ್ಲಿ ಹೋಗೋಣ?
ಪೂಜೆ ಹಾಂ, ಆಡೈತ್ರಿ, ಆಡೈತ್ರಿ.
ಹ್ಞೂ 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 ಹ್ಞೂ
ಆಕಳ ಎಮ್ಮೆ ನೋಡಿದ್ರೆ ಆಡೈತ್ರಿ, ಕೋಳಿ ಅದಾವ. ಏನ್ರಿ. ಆಮೇಲೆ ಇಲ್ಲಿ ಒಂದು ಇದು ಸೈಕಲ್ ಕುಂಟಿ ಹೊಡೆಯೋದ್ರಿ, ಕಸ ಬಿತ್ತಂದ.
ಸೈಕಲ್ ಕುಂಟೆ ಹೊಡ್ಯೋದು ಮಾಡ್ರಿ ನೀವೇ ಮಾಡ್ರಿ?
ಹಾಂ, ನಾವ ರೀ,
ಹ್ಞೂ ಹ್ಞೂ
ನಾವ ಎಡಿಂಗ್ ಹಿಡಿದು ರೆಡಿ ಮಾಡಿ ನೋಡ್ರಿ ಇದನ್ನ.
ಹ್ಞೂ
ಇದು ಏನಾತ್ ಸರ, ಶಾಲ್ಯಾಗ ಸ್ಕೂಲ್ಯಾಗ ಸೈಕಲ್ ಕೊಟ್ಟಿದ್ರು ನಮ್ಮ ತಮ್ಮರಿಗೆ ತಂಗಿಯರಿಗೆ.
ಹ್ಞೂ ಹಾಂ ಹ್ಞೂ
ಈ ಕೊಟ್ಟಿಂದ ಅವರು ಟೆಂತ್ ಮುಗೀತ್ರಿ, ಕಾಲೇಜ್ಗೆ ಹೋದ್ರು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ವೇಸ್ಟಾಗಿ ಬಿದ್ದಿತ್ತು. ವೇಸ್ಟಾಗಿ ಬಿದ್ದಿದ್ದನ್ನು ಏನು ಮಾಡಿದ್ವಿ ರೀ, ಐಡಿಯಾ ಮಾಡಿ ಇದನ್ನ ಎಡಿಂಗ್ ಮಾಡ್ಕೊಂಡು ಒಂದು ಬ್ಲೇಡ್ ಹಾಕೊಂಡು ರೆಡಿ ರೀ ಕುಂಟಿ, ಸೈಕಲ್ ಕುಂಟಿ.
ಹ್ಞೂ ಹ್ಞೂ ಹ್ಞೂ
ಕಸ ಕಳೆ ಏನು ಬಂದ್ರೂ ಸೈಕಲ್ ಕುಂಟಿ ಈಜಿ ರೀ.
ಹ್ಞೂ ಹ್ಞೂ
ಈಗ ಏನು ಈಗ ಎತ್ತಿಲ್ಲ ಆದ್ರಂದ್ರ ತುಳಿತಾವ ಸಾಲನ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲಿ ತುಳಿದಿಲ್ಲ, ಸೀದಾಗ ನಾವು ಹೆಂಗೆ ಒಳಸ್ತೀವಿ ಹಂಗೆ ಒಳತೈತೆ ಸೀದಾಗ.
ಹಾಂ
ಕ್ಲೀನಾಗಿ ನೋಡ್ರಿ ಈಗ ಹಿಂದೆಲ್ಲ ಎಷ್ಟು ಸ್ವಚ್ಛ ಕ್ಲೀನಾಗಿ ಬರುತ್ತೆ ರೀ.
ಹ್ಞೂ ಅದಕ್ಕೆ ಟೈರ್ ಇದನ್ನ ಮಾಡ್ಬೇಕಂತ ಏನಿಲ್ಲ, ಹಂಗೆ.
ಹ್ಞೂ, ಏನಿಲ್ಲ ರೀ, ಏನು ಹವಾ ಹಾಕ್ಸೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ ರೀ.
ಹಾಂ ಹ್ಞೂ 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 ಹ್ಞೂ
ಇದು ಎಷ್ಟು ವರ್ಷದ ಇರ್ಬೋದು ಸರ್ ಅಂದಾಜು ನಿಮ್ಮ ಲೆಕ್ಕಕ್ಕೆ ಸೈಕಲ್?
ಇದು ಒಂದು ಏಳು ವರ್ಷದ್ದು ಇರ್ಬೋದು.
ಜಾಸ್ತಿನಾ ಅನ್ರಿ?
ಹಾಂ, ಒಂದು ಹತ್ತು ವರ್ಷದ್ದು.
ಏಳು. ಹಾಂ ಐತ್ರಿ.
ಹಾಂ, ಈಗ ಇದು ನಿಮಗೆ ಬಳಕೆಗೆ ಬರುತ್ತಾ, ಬಟ್ ಇದಕ್ಕೊಂದು ಸ್ವಲ್ಪ ವೇಟ್ ಹಾಕ್ಬೇಕನ್ನ ಕೆಳಗಡೆಗೆ ಅಷ್ಟ.
ಹಾಂ ಹ್ಞೂ ರೀ. ವೇಟ್ ಹಾಕೀವಿ ರೀ, ವೇಟ್ ಹಾಕಿ ಮೂವ್ ಮಾಡ್ತೀವಿ ರೀ.
ಹ್ಞೂ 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 ಹಾಂ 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 ಇದಕ್ಕೆ ವೇಟಿಗೆ ಒಂದು ಎರಡು ಕೆ ಜಿದು ಇದನ್ನೇ ಇಟ್ಟಿರಲ್ಲ ಅಲ್ಲಿ, ಒಂದು ಎಷ್ಟು ಕೆ ಜಿ ಇಟಾಜಿ ಅಲ್ಲಿ ಇಟ್ರಿ, ವೇಸ್ಟ್ ಅದು.
ಒಳ್ಳೆ ಕಳೆ ತೆಗಿಯೋ ಅವಶ್ಯಕತೆನೇ ಇಲ್ಲ, ಕ್ಲೀನ್ ಮಾಡುತ್ತೆ. ಏನು ರೀ. ಹಾಂ, ಇದು ಸರ್ ಅದು ಇಟಾಚಿ ಅಲ್ಲಿ ಇಟ್ಬಿಟ್ಟಿವ್ರಿ. ಹಾಂ, ವೇಟ್ ಬೀಳಂತೆ. ಹಾಂ, ಅದು ವೇಸ್ಟ್ ಆಗಿ ಬಿದ್ದತ್ತ, ಅದು ನಾವು ಬಳಕೆ ಮಾಡ್ಕೊಳೋದು ಇಷ್ಟೇ ನೋಡ್ರಿ, ಅಗದಿ ಈಜಿ.
ಹಾಂ, ಇಷ್ಟೇನಾ? ಇಷ್ಟು ಹಾಂ, ಇಷ್ಟೇ ಇಷ್ಟೇ. ಹಾಂ, ಕಳೆ ಕಳೆ ತೆಗಿಬೋ ಕಳೆ ತೆಗಿಲಿಕ್ಕೆ.
ಹ್ಞೂ ಹ್ಞೂ ರೀ, ಕಳೆ ತೆಗಿಯೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಇನ್ನೊಂದು ಕೂಲಿ ಆಳು ನಂಬ್ಕೊಂಡು ಕೂಲಿ ಆಳು ಹಚ್ಚಕ್ಕೆ ಕಡಿಮೆ ರೀ.
ಹ್ಞೂ
ನಾವು ಮನೆಯಾರ ಓನಾಗಿ ಮಾಡ್ಕೊಂಬಿಡ್ತೀವಿ, ಅಲ್ಲೇ ನಮ್ಗೆ ಆದಾಯ ಉಳಿತೈತಿ.
ಹ್ಞೂ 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 ಎಷ್ಟು?
ಕೂಲಿ ಆಳು ಹಚ್ಚಿದ್ರಂದ್ರೆ ಇವತ್ತಿನ ಕಾಲದಾಗ ಕೂಲಿ ಆಳು ಟೈಮ್ ಸರಿಗೆ ಬಂದು ಟೈಮ್ ಸರಿಗೆ ಹೋಗ್ಕಾರ ನಮ್ಮ ಕೆಲಸ ಆಗೋದಿಲ್ಲ.
ಹ್ಞೂ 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 ಈಗ ಇಲ್ಲಿ ಕಸ ಹೋಯ್ತಿದು.
ಹಂಗಾಗಿ ಕೃಷಿ ಹಿಮ್ಮುಖ ಆಗಬಾರ್ದು. ಹ್ಞೂ ರೀ, ಹಾಂ ಅಷ್ಟೇ ನೋಡಿರಿ.
ಆಯ್ತು, ಇಷ್ಟೇ ಇಷ್ಟು ಮಾಡ್ಕೊಂತ ಹೋಗ್ಬಿಡೋದು.
ಹಾಂ ರೀ,
ಓಕೆ, ಇದನ್ನ ನೀವೇ ತಯಾರು ಮಾಡಿರಾ?
ನಾವೇ ತಯಾರು ಮಾಡೀವಿ ರೀ.
ಹಾಂ
ಗೌರ್ಮೆಂಟ್ ಕಟ್ ಸೈಕಲ್ ರೀ, ಕಟ್ ಮಾಡಿ ಎಡಿಂಗ್ ಹಿಡ್ದು ನಡಿ.
ಹಾಂ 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 ಇದಕ್ಕೇನಂತಾರೆ ಇದಕ್ಕೆ?
ಇದು ಎಡೆ ಕುಂಟಿ ಸರ, ಎಡೆ ಕುಂಟಿ ರೀ.
ಎಡೆ ಕುಂಟಿ. ಹಾಂ, ಕೈ ಒಳಗೆ ಒಬ್ಬ ಮನುಷ್ಯ ನಡ್ಕೊಂತ ಹೋದಂಗೆ ಇದು ಸುಮ್ಮ.
ಹಾಂ, ನಡ್ಕೊಂತ ಹೋದಂಗೆ ನೋಡಿ ಸರ್, ಅಗದಿ ಈಜಿ ಐತಿ.
ಹ್ಞೂ, ಒಳ್ಳೆ ಪ್ಲ್ಯಾನ್ ಮಾಡೀರಿ.
ಹ್ಞೂ ರೀ.
ಓಕೆ, ನಡ್ರಿ ಅಲ್ಲಿ ಬರ್ರಿ, ಅಮ್ಮನ ಮಾತಾ. ಓಕೆ.
ಇವ್ರು ನಮ್ಮ ಹೆಣ್ಮಕ್ಳು ರೀ ಸರ, ಅವ್ರು ನಮ್ಮ ಅತ್ತೆಯರು ರೀ.
ಹ್ಞೂ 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 ನಮಸ್ತೆ ಅಮ್ಮ.
ನಮಸ್ಕಾರ.
ಏನು ಏನಕ್ಕ ನಿಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ರೀ.
ಹಾಂ, ಇವ್ರು ಏನಾಗ್ಬೇಕು?
ರೇಣುಕಾ ರೀ. ಅವರು ನಮ್ಮ ತಮ್ಮರ ಆಗ್ಬೇಕ್ರಿ.
ತಮ್ಮ. ತಮ್ಮಗ ಕೊಟ್ಟಿರಿ, ಮಗಳನ್ನ ಕೊಟ್ಬಿಟ್ರಿ.
ಮ ಮಗಳು. ಹ್ಞೂ ರೀ.
ಹಾಂ, ಏನು ಇವತ್ತಿನ ದಿವಸ ಇವರು ಸಮಗ್ರ ಕೃಷಿ ಮಾಡಕತ್ತಾರ, ಏನ್ ಇಂಥದ್ದಿಲ್ಲ ಅನ್ನಂಗಿಲ್ಲ, ಎಲ್ಲಾ ಬೆಳೆಗಳನ್ನ ಬೆಳೆದು ಇದನ್ನ ಮಾಡಕತ್ತಾರ.
ಹ್ಞೂ ರೀ.
ನಾ ಹೇಳೋದಕ್ಕಿಂತ ನೀವೇ ಹೇಳ್ಬೇಕು, ಏನೇನ್ ಮಾಡ್ತಾರ ಇವ್ರ ಸಮಗ್ರ ಕೃಷಿ ಬಗ್ಗೆ ಏನಾರ ಹೇಳ್ರಿ.
ಹೌದು. ಅಲ್ರಿ, ಅವರೆಲ್ಲ ಥರನೂ ಮಾಡ್ತಾ ಇದ್ದಾರೆ ರೀ.
ಹ್ಮ್ ಹ್ಮ್ ಹ್ಮ್
ನಮಗೂ ಖುಷಿ ರೀ, ಸಂತೋಷ ಆಗತ್ತೆ ರೀ. ಏನಂದ್ರೆ ಬೆಳಿಬೇಕಂತಂದು ನಮಗೂ ಆಸೆ, ಅವ್ರಿಗೆ ಆಸೆ ರೀ.
ಹ್ಮ್
ಆದರೂ ನಾವು ನೋಡ್ಬೇಕಂದ್ರೆ ನಮಗೂ ಖುಷಿ ಆಗತ್ತೆ ರೀ.
ಹ್ಮ್
ಅವರು ಇಷ್ಟೆಲ್ಲ ಇದು ಮಾಡ್ತಾರಂದ್ರೆ ಹೆಮ್ಮೆ ರೀ, ನಮಗೂ ಹೆಮ್ಮೆ ಆಗತ್ತೆ.
ಹ್ಮ್ ಹೆಮ್ಮೆ ಆಗತ್ತಾ ನಮ್ಮ ತಮ್ಮ ಎಲ್ಲ ಸಮಗ್ರ ಕೃಷಿ ಮಾಡ್ತಾ ಇದ್ದಾರೆ.
ಹ್ಞೂ ರೀ.
ಹ್ಮ್ ಹ್ಮ್
ಅಂದ್ರೆ ಅವ್ರು ಮಾಡ್ತಾರಂದ್ರೆ ನಮಗೂ ಖುಷಿ ರೀ. ಒಂಥರ ಅಂದ್ರೆ ಎಲ್ಲೆಲ್ಲೇ ನೋಡ್ಕೊಂಬರಾಕ ದೂರ ದೂರ ಎಲ್ಲ ಹೋಗ್ತಾರೆ ರೀ.
ದೂರ ದೂರ ಹೋಗಿರ್ತಾರ್ರಿ.
ಹಾಂ, ಸೊ ಶಿವಮೊಗ್ಗ ಹಿಂಗೆಲ್ಲ, ಭದ್ರಾವತಿ ಹಿಂಗೆಲ್ಲ ಭಾಳ ದಿನ ಭಾಳ ಜನನೂ ಅಡ್ಡಾಡಿ ನೋಡೀನಿ ರೀ.
ಹ್ಮ್ ಹ್ಮ್
ಆದರೂ ಈ ಥರ ಮಾಡ್ತಾರಂದ್ರೆ ನಮಗೆಲ್ಲ ಹೆಮ್ಮೆ ಒಂಥರ.
ಹ್ಮ್
ಈಗ ಮಗಳು ಕೊಟ್ಟಿನಂದ್ರೆ ನಮಗೂ ಸಂತೋಷ.
ಸಂತೋಷ. ಹ್ಮ್
ಬಂದು ನಾವು ಒಂದು ಸ್ವಲ್ಪ ಬಾ ಭಾಗಿಯಾಗ್ಬೇಕು ಅನ್ನೋದು ಭಾಳ ಆಸೆ ರೀ.
ಹ್ಮ್ ಮತ್ ಇವತ್ತಿನ ದಿವಸ ರೈತರ ಮಕ್ಕಳಿಗೆ ಹೆಣ್ಣು ಕೊಡಬಾರ್ದು, ನೌಕರಿ ಮಾಡೋರಿಗೆ ಕೊಡ್ಬೇಕಂತಾರ, ಅದ್ರ ಬಗ್ಗೆ ಏನ್ ಹೇಳ್ತೇವ?
ಆದ್ರೆ ಅದೇ ಅದ್ರ ಬಗ್ಗೆ ಏನು ಹೇಳಂಗಿಲ್ಲ ರೀ. ನೌಕ್ರಿಕಿನ್ನ ಹೆಚ್ಚೇ ಇರ್ತೈತಲ್ರಿ.
ಹ್ಮ್
ಆದರೂ ಅವ್ರ ದುಡಿಮೆ ಅನ್ನೋದು ಅವ್ರ ಸ್ವತಂತ್ರದಾಗ ಬೆಳಿಬೇಕನ್ನೋದು ಆಸೆ.
ಓ, ಇದು ಸ್ವತಂತ್ರ ಐತಿ ಅಂತೀರಿ.
ಅಂದ್ರೆ ಹಾಂ, ಅವ್ರೀಗ ನೌಕ್ರಿ ಬಗ್ಗೆ ಅಂದ್ರೆ ಅವರು ನೌಕ್ರಿ ಬಗ್ಗೆ ನೆರಳಾಗ ಕುಂತು ಮಾಡ್ತಾರೆ ರೀ ಸರ್.
ಹ್ಮ್ ಹ್ಮ್
ಇವರೆಲ್ಲ ಇದನ್ನೆಲ್ಲ ಬೆಳ್ಕೊಂಡು ಇದೆಲ್ಲ ಕಷ್ಟಪಟ್ರನ ಭೂಮಿಗೆ ಹಸಿರು ಚಂದ, ನಾಡಿಗೆ ಅಂತ ಉಸಿರು ಚಂದ ರೀ ಸರ್.
ಹ್ಮ್ ಉಸಿರು ಚಂದ. ವಾ, ಎಂತ ಮಾತು ಹೇಳಿದ್ರಕ್ಕ.
ಆದ್ರೆ
ಹಾ, ನೀವೇನು ಓದಿರಿವ?
ನಾವು ಏಳನೇ ಕ್ಲಾಸ್ ಓದೀನಿ ನೋಡಿರಿ ಸರ್.
ಏಳನೇ ಕ್ಲಾಸ್ ಓದಿರಿ. ಹಾ, ಇವತ್ತಿನ ದಿವಸ ನಾನ ನನ್ನ ನಮ್ಮ ತಮ್ಮ ರೈತ ನಾ
ಹ್ಞೂ ರೀ. ನಾವು ರೈತರಾದ್ರೂ ಪರವಾಗಿಲ್ಲ ರೀ, ನಾವೇನು ನೌಕರಿ ಜನ ಅಂತಂದಲ್ಲ.
ಹ್ಮ್
ಅವ್ರಿಗೆ ಕೊಟ್ರು ಭಾಳ ಹೆಮ್ಮೆ ರೀ.
ಹ್ಮ್
ಅಂದರೂ ಅವ್ರು ದುಡ್ಕೊಂಡು ಅವರು ಸ್ವತಂತ್ರದಾಗ ಬೆಳಿತಾರ, ಮುಂದೆ ಬರ್ತಾರ ಅನ್ನೋದು ನಮ್ಗೆ ಅದೊಂದು ಭಾವನೆ ರೀ ಅಷ್ಟೇ.
ಇರ್ತಾರ. ರೈತ ದುಡಿದ್ರ ಎಲ್ಲ ಅಂತೀರಿ.
ಹಾಂ ರೀ.
ಹಾ, ನೋಡಿ ನೋಡಿ ವೀಕ್ಷಕರೇ, ತಾಯಿ ಹೇಳ್ತಾ ಇದ್ದಾರೆ ರೈತನ ಮಕ್ಕಳಿಗೆ ಕನ್ಯೆ ಕೊಡ್ಬೇಕು ಅಂತ. ಇವತ್ತಿನ ದಿವಸ ರೈತನ ಮಕ್ಕಳಿಗೆ ಕನ್ಯೆ ಕೊಡ್ತು ಅಂತ ಅಂದ್ರ ಅವರು ಆರಾಮಾಗಿ ಬದುಕ್ತಾರ.
ಹೌದ್ರಿ.
ರೈತ ಬೆಳೆದ್ರೇನೆ ಎಲ್ಲ ಜಗತ್ತು ತಿನ್ಲಿಕ್ಕೆ ಸಾಧ್ಯ ಆಗುತ್ತ. ರೈತನ ಬೆಳಿಲಿಲ್ಲ ಅಂದ್ರೆ ಏನ್ ತಿಂತಾರ? ಅದಕ್ಕೆ ರೈತನ ಮಕ್ಕಳಿಗೆ ಮೊದಲು ಕನ್ಯೆ ಕೊಡ್ರಿ, ಆಮೇಲೆ ಇನ್ನೊಬ್ರಿಗೆ ಕೊಡ್ರಿ ಅಂತ ಮಾ ತಾಯಿ ಹೇಳಕತ್ತಾರ.
ಹ್ಞೂ ರೀ. ಹ್ಞೂ ರೀ.
ಓಕೆ, ಬಹಳ ಚೆನ್ನಾಗಿ ಮಾತಾಡಿದೆಮ್ಮ, thank you,
ಹ್ಞೂ ರೀ, ನಮಸ್ಕಾರ.
ಇಲ್ಲ ಸರ್, ಇದಕ್ಕೆ ಸುರಪನ್ ಹಾಕಿದ್ನಿ ವಾತ್ಸರೆ
ನಮಸ್ಕಾರ. ಇದೊಂದು ಯಾವ್ದೋ ವಿಶೇಷ ಗಿಡ ಹಾಕಿರಲ್ಲ, ಏನಿದು?
ಸರ್. ಅದು ಇದು ಕ್ಯಾಲೆಂಡರ್ ಸರ್, ಅದು ಕ್ಯಾಲೆಂಡರ್ ಗಿಡ ಇಲ್ಲಿ ಎಲ್ಲಿ ಸಿಗುದಿಲ್ರಿ ಅದು.
ಇದು ಯಾವ ಗಿಡ? ಹಾ, ಕಡ್ರಿ ಅದ ಇದು ನಾವೆಲ್ಲಿ ನೋಡೇ ಇಲ್ಲ.
ಹಾ, ಅದು ಕ್ಯಾಲೆಂಡರ್ ಗಿಡ ಎದಕ್ ಬರ್ತಂತ ಕೇಳ್ರಿ ಸರ್. ಇದು ಕ್ಯಾಲೆಂಡರ್ ಗಿಡ ರೀ, ಆಡಕ್ ತಿಂತಕ್ಕಂತ ತಪ್ಲ.
ಹ್ಮ್, ಇದು ಆರ್ ತಿನ್ನತ್ತ ಸರಳವಾಗಿ ಇಲ್ಲ.
ನೋಡ್ರಿ ಏನ್ ಸರ್ ಕ್ಯಾಲೆಂಡರ್ ಗಿಡ.
ಇದು ಇದೇ ವಿಶೇಷ ಗಿಡ ಇದು.
ಆ
ಎಲ್ಲಿಂದ ತಂದ್ರಿ ಇದನ್ನ?
ಇದನ್ ಸರ್ ನಾನು ದಾ ಇದಕ್ ಹೋಗಿದ್ದೀನಿ ಸರ್ ಒಂದ್ ಸರಿ ಕೃಷಿ ಮೇಳಕ ಧಾರವಾಡಕ್ಕೆ ಸರ್.
ಹ್ಮ್ ಹ್ಮ್ ಹ್ಮ್
ಧಾರವಾಡದಿಂದ ತಂದು ಹಚ್ಚಿನಿ ಸರ್. ಹಚ್ಚಿನಿ ಒಂದ್ ಹನಿ ನೀರ್ ಹಾಕಿಲ್ಲ, ತಾನಾಗೆ ಬೆಳ್ದತ್ತ. ಈಗ ನೋಡ್ರಿ ಎಮ್ಮರ ಆಗೈತೆ, ಬೇಕಾದಂಗ್ ಕಡ್ದಾಕ್ರಿ.
ಪೇಪರ್ ಗಿಡ ಏನಂದ್ರಲ್ಲ, ಕ್ಯಾಲೆಂಡರ್ ಗಿಡ.
ಕ್ಯಾಲೆಂಡರ್ ಸರ್, ಕ್ಯಾಲೆಂಡರ್ ಗಿಡ, ಅದ್ರ ಹೆಸರು ಕ್ಯಾಲೆಂಡರ್ ರೀ.
ಯಾಕೆ ಕ್ಯಾಲೆಂಡರ್ ಗಿಡ ಅಂತ ಹಿಂಗ್ ಕರೀತಾರೆ ಇದನ್ನ?
ಕ್ಯಾಲೆಂಡರ್ ಗಿಡ ಒಬ್ಬೊಬ್ರೆಲ್ಲ ಅರ್ಧ ಎಕರೆ ಹಚ್ಚಾರ ಇದನ್ನ.
ಹ್ಮ್ ಹ್ಮ್
ಆಡು ಮೇಯಕ ತಪ್ಪಲಾಗತ್ತ ಇದು ಏನಪ್ಪ, ಹಾ ಮೇಯ್ತ.
ಹ್ಮ್ ಮೇನ್ ಆಡು ಮೇಯಕ.
ಇನ್ನೊಬ್ರ ಹೊಲ್ದಾಗ ಹೋಗಿ ಬಿಟ್ಟು ಬೇಸ್ಗೆನದಕಿನ ನನ್ನ ಹೊಲ್ದಾಗ ತಪ್ಪಲ ಕಡ್ಕನದ.
ಹ್ಮ್ ಇವು ಕೊಲಿ ಕೊಲಿ ಮುರಿತೈತಿ ಇದು.
ಹ್ಞೂ ರೀ.
ಹಾಂ, ಆಮೇಲೆ ಏನು ಇದನ್ನಿಲ್ಲ, ರಫ್ ಏನಿಲ್ಲ ನೋಡಕ ಮುರಿದ.
ಹಾ, ದೋಟಿ ತಗೊಂಡ್ ಕಟ್ ಮಾಡ್ತೀವಿ, ಕೊಡ್ಲಿ ತಗೊಂಡ್ ಕಟ್ ಮಾಡ್ತೀವಿ. ರಫ್ ಇಲ್ರಿ, ರಫ್ ಇಲ್ರಿ.
ಹ್ಮ್ ಓಕೆ ಓಕೆ, ಸ್ಮೂತ್.
ಈಗ ಅಗದಿ ಸ್ಮೂತ್ ಐತ್ರಿ, ಮುಳ್ಳಿಲ್ಲ
ಹ್ಮ್ ಮುಳ್ಳಿಲ್ಲ.
ಮುಳ್ಳಿಲ್ಲ.
ಬರ್ರಿ.
ಏನ್
ಇವು ಈಗ ಆನದಾವ ಈಗೆಲ್ಲ, ಇವು ಜೇನುಗೂಡು.
ಆನದ ಸರ್, ಜೇನ್ ಕೂಡ ಆನದ ರೀ. ಈಗ ತೋರ್ಸಂದೇನ್ ಸರ್ ಬಿಚ್ಚ ಇದನ್ನೊಂದು ಇದನ್ನೊಂದು ಬಿಚ್ಚ ತೋರ್ಸಂದೇನ್ರಿ.
ಹ್ಮ್ ಎಲ್ಲ ಎಲ್ಲ ಚಲೋ ಅದಾವು. ಹಾಂ, ತೋರಿ ಸರಿ ನೋಡೋಣ ಹಂಗೆ. ಹ್ಞೂ ಹ್ಞೂ ಎಲ್ಲವೂ ಚಲೋ ಅದಾವು.
ಬರ್ರಿ ಸರ್, ಬರ್ರಿ. ಎಲ್ಲ ಸ್ಟಾರ್ಟ್ ಅದ ಸರ್.
ಹ್ಞೂ ಯಾವ ಎಲ್ಲ ಜೇನುಗೂಡ್ನ್ಯಾಗೂ ಗೂಡು ಕಟ್ಟೈತೆ, ಯಾವ ಕೂಡ ಬಂದಿಲ್ಲ.
ಗೂಡ್ ಕಟ್ಟ್ಯಾವ್ರಿ.
ಇದನ್ನ ಜೇನು ಹೆಂಗೆ ತೆಗಿತೀರಿ ಇದನ್ನ?
ಜೇನ್ ತೆಗಿತ್ನಲ್ಲ ಸರ್.
ಅಲ್ಲ, ಅದ್ರೊಳಗಿರೋದು ಇದನ್ನ ಹೆಂಗೆ ತೆಗಿತೀರಿ?
ಏನ್ರಿ ಹನಿ ಚೆಂಬ ಇದನ್ರಿ ಜೇನ ರೀ.
ಜೇನ್ ಜೇನು ಹೆಂಗೆ ತೆಗಿತೀರಿ?
ಜೇನ್ ತೆಗಿಬೇಕಾತಂದ್ ಸರ್ ಇಲ್ಲಿ ಅದಾವಲ್ರಿ ಇವು.
ತುಪ್ಪ. ಹ್ಞೂ ಒಂದು ತೆಗೆದು ತೋರಿಸ್ರಿ.
ತೋರ್ಸಂದೇನ್ ಸರ?
ಒಂದು ಕಡೆಯಲ್ಲ ಅಲ್ಲ ಈಗ
ಚುಚ್ತಾವ್ರಿ ಅವು.
ಕಡೆಯಲ್ಲ ಅನ್ಬಾರ್ದು, ಕಡೆಯದಲ್ಲಿ ಚುಚ್ಚೋದಿದು.
ಹ್ಞೂ ರೀ
ಇದು ಭಾರಿ ಚೆನ್ನಾಗೈತೆ ಡೈಲಾಗ್. ಕಡೆಯದಲ್ಲಿ ಇದು ಚುಚ್ಚೋದಿದು.
ಸರ.
ಹಾಂ ಹೇಳ್ರಿ ಹೇಳ್ರಿ.
ಭಾಳ ಸ್ಮೂತ್ ಆಗಿರಿ, ಮೋಡ ಆಗಿರಬಾರ್ದು.
ಹಾಂ, ಅಗ್ದಿ ಸೂಕ್ಷ್ಮ. ಹಾಂ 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 ಹಾಂ
ಮೋಡ ಕೋಲ್ಡ್ ಕ್ಲೈಮೇಟ್ನಲ್ಲಿ ಭಾಳ ಹುಷಾರಾಗಿರ್ಬೇಕು, ಸೂಕ್ಷ್ಮವಾಗಿ.
ಓ ಹ್ಞೂ ಹಾಂ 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 ಇದಷ್ಟು ಗೂಡು ಕಟ್ಟತ್ತಿದು.
ಇದಕ್ಕೆಲ್ಲ ಗೂಡು ಕಟ್ಟುತ್ತೆ ಸರ್. ಇದು ಪ್ರೇಮ್ ಸರ್, ಇದು ಇದಕ್ಕೆಲ್ಲ ಗೂಡು ಜೇನು ಹನಿ ಚೇಂಬರ್ ರೀ.
ಹಾಂ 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 ಹ್ಞೂ
ಇದು ಗೂಡು ಕಟ್ಟಿರುತ್ತೆ. ಇದನ್ನ ಅಳವಾರ ತೊಕೊಳ ನಾವು ಇಲ್ಲೆಲ್ಲ ಗೂಡು ಕಟ್ಟೈತಿಲ್ಲ ಸರ್ ಈ
ತಕ್ಕೋಬೇಕು. ಹಾಂ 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 ಅವು ತಕ್ಕನಕ್ಕೆ ಬರಲ್ಲ ರೀ ಅವು, ಹೊಡಿತೈತೆ.
ಈಗ ತಕೊಂಡ್ರಂದ್ರೆ ಮತ್ತೆ ಅದನ್ನ ಒಳ್ಳೆ ಇಡಂಗಿಲ್ಲ, ಮತ್ತೆ ಒಳ್ಳೆ ಕಟ್ ಮಾಡ್ಕೊಂಡ್ ತಕೋಬೇಕಾಗತ್ತೆ.
ಹ್ಞೂ ಓಹೋ ಹ್ಞೂ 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 ಅಷ್ಟು ಫುಲ್ ಪ್ಯಾಕ್ ಆಗತ್ತೆ.
ಅದಕ್ಕೆ ಈಗ ಮಳೆಗಾಲ ಐತೆ, ಆರವಾಗಿರ್ಲಿ, ಇದಕ್ಕೂ ಕಟ್ಟುತ್ತೆ. ಇವತ್ತು ನಾಡ್ರ್ಯಾಗ ಅಷ್ಟು ಫುಲ್ ಪ್ಯಾಕ್ ಆಗ್ತಾವೆ. ಪ್ಯಾಕ್ ಆದ್ಮೇಲೆ ತೆಗಿತೀನಿ ಎರಡು ಕೆ ಜಿ, ಎರಡರಿಂದ ಮೂರು ಕೆ ಜಿ ಒಂದೊಂದು ಗೂಡಿಗೆ.
ಹ್ಞೂ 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 ಒಂದು ಸರಿ ನೀವು ಇದನ್ನು ತೆಗೆದ್ರೆ ಎರಡು ಎರಡು ಎರಡೂವರೆ ಕೆ ಜಿ ತುಪ್ಪ ಬರುತ್ತೆ.
ಆರ ಆರ ಒಂದು ಎರಡೂವರೆ ಮೂರು ಕೆ ಜಿ ಸರ್, ಮೂರು ಕೆ ಜಿ ತನಕ ತೆಗ್ದೀನಿ ರೀ.
ಹ್ಞೂ ಹ್ಞೂ ಹ್ಞೂ
ಹಾರ ಹೆಂಗೆ ಹೆಂಗೆ ಸಿಗುತ್ತೆ ಹಂಗೆ ಹೆಂಗೆ ಸಂಗ್ರಹಣೆ ಮಾಡ್ತಾವ್ರಿ.
ಹ್ಞೂ ಇದನ್ನ ತೆಗಿಲಿಕ್ಕೆ ಏನಾರ ಏನೋ ವ್ಯವಸ್ಥೆ ಇದೆಯಾ ಅಥವಾ ಹೆಂಗೆ ತೆಗಿತೀರಿ
ಏನ್ರಿ ವ್ಯವಸ್ಥೆ ಐತೆ ಸರ್. ಕಿಟ್ ಆದ್ರೆ ನಾವು ತೊಗೊಂಡಿಲ್ಲ, ಬಳಕೆ ಮಾಡಿಲ್ಲ.
ನೀವು? ಹೆಂಗೆ ತೆಗಿತೀರಿ ಮತ್ತೆ ಇದನ್ನು?
ನಾ ಈ ಟ್ರೈನಿಂಗ್ ತೊಗೊಂಡೀನಿ, ಅಗದಿ ಸ್ಮೂತಾಗೆ ತೆಗಿತೀನಿ.
ಹ್ಞೂ ಹಾಂ ಹಾಂ
ಒಂದು ಚಾಕು ತೊಗೊಂತೀನಿ ರೀ, ಒಂದು ಚಾಕು ತೊಗೊಂಡು ಇದನ್ನ ತೊಗೊಂತೀನಿ ರೀ, ಕಟ್ ಮಾಡ್ಕೊತೀನಿ, ಅಗದಿ ಈಜಿ.
ಹ್ಞೂ ಹ್ಞೂ ಅದ್ರೊಳಗಿಂದ ಏನು ಅರ್ಬಿ ಹಾಕ್ಕೊಂಡಿರ್ತೀರೇನು?
ಅದು ನನ್ನ ಸರ್ ಅದನ್ನೇನಿಲ್ಲ ರೀ, ನಾನು ಬಾಕ್ಸಲ್ಲಿ ಇಟ್ಟಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಿಮ್ಗೆ ಯಾರು ಫೋನ್ ಮಾಡಿ ಕೇಳಿದ್ರೆ ಅವ್ರಿಗೆ ಒಂದು ಕೆ ಜಿ ಹಂಗೆ ಆರ್ಡ್ರ್ ಮಾಡಿದ್ರೆ ಕೊಟ್ಟು ಕಳಿಸ್ಬಿಡ್ತೀನಿ, ಕಣ್ಣಿನ ಕೊಟ್ಬಿಡ್ತೀನಿ.
ಅದು ಕಣ್ಣಿನೇ ಕೊಟ್ಬಿಡ್ತೀರಿ.
ಅವ್ರು ಹೆಂಗಾರ ಯೂಸ್ ಮಾಡ್ಕೊಲಿ, ಅವ್ರಿಗೆ ಬಿಟ್ಟಿದ್ದು ಅದು.
ಹಾಂ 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 ಹಿಂಗೆ.
ಹ್ಞೂ ರೀ.
ಓಕೆ ಓಕೆ ಸರ್, ಮುಚ್ಚ್ರಿ.
ಮತ್ತು ಅವರು ನೋಡಪ್ಪ, ನಾನು ಬರೇ ತುಪ್ಪನ ಕೊಡು, ಅದರಲ್ಲಿ ಇರ್ತಕ್ಕಂಥದ್ದು ಇದು ಏನಂತಂದ್ರೆ ಸರ್, ಇದು ಮೇಣ ಅಂತೀವಿ ಸರ್ ನಾವು.
ಹ್ಞೂ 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 ಹ್ಮ್
ಈ ಮೇಣ ಕೂಡ ಈ ವಿಕ್ಸ್ ಆಗಿ ಪರಿವರ್ತನೆ ಆಗುತ್ತೆ ಸರ್ ಇದು.
ಇದು ಇದ್ರ ಮೇಣ.
ಹ್ಞೂ ರೀ.
ಹ್ಮ್ ಹ್ಮ್ ಹ್ಮ್
ಇದನ್ನ ಇಕ್ಸ್ ಕುಚ್ಚು ಕಾಟ ಇಕ್ಸ್ ಕೂಡ ಮಾಡ್ಬೋದು ರೀ ಇದನ್ನ.
ಹ್ಮ್ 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 ಇದು ಎಲ್ಲ ರೀತಿಯಿಂದನೂ ಇದು ಟೂ ಇನ್ ಒನ್ ಥರ.
ಹಾ ಹ್ಞೂ ರೀ, ಔಷಧಿ ಗುಣ ಐತಿ ಸರ. ಈ ಪ್ರಪಂಚದಲ್ಲಿ ಜೇನು ಹುಳುಗಳು ನಾಲ್ಕು ವರ್ಷ ಒಂದು ಇಲ್ಲಪ್ಪ ಈ ಪ್ರಪಂಚದಾಗ, ಮನುಷ್ಯನೂ ಇಲ್ಲ ಅಂತ ಇಟ್ಕೊಂಡ್ಬಿಟ್ರಿ ಅಲ್ಲಿಗೆ ಮುಗೀತಿ.
ಹ್ಮ್ ಓಹೋ
ಜೇನು ಹುಳ ಅದಾವಂತಾನ ನಾವು ಬದುಕೀವಿ ಜನ.
ಹ್ಮ್ ಹ್ಮ್ ಹ್ಮ್
ಸೂಕ್ಷ್ಮಾಣು ಜೀವಿ ಇದು ಜೇನು. ಜೇನು ಹೆಂಗ್ ಬದುಕತ್ ನಾವು ಮನುಷ್ಯರ ಹಂಗೆ ಬದುಕ್ತೀವಿ.
ಹ್ಮ್ ಹ್ಮ್
ಎಲ್ಲಾ ಪ್ರಾಣಿಗಳು ಪಕ್ಷಿಗಳದ್ರಲ್ಲಿ ನಮ್ದೊಂದು ಜೀವನ ಏನ್ರಿ.
ಹ್ಮ್ ಇವು ಇವು ಇಲ್ಲ ಅಂದ್ರೆ ನಾವಿಲ್ಲ.
ನಾವಿಲ್ಲ ನಾಲ್ಕು ವರ್ಷ ಒಟ್ಟ ಜೇನು ಹುಳನೇ ಇಲ್ಲಪ್ಪ ಅಂದ್ರೆ ನಮ್ಮ ಜೀವನ ಬದುಕೋದು ಕಷ್ಟ, ಮುಗಿತಲ್ಲಿಗೆ ಅಂತಾರೆ.
ಹ್ಮ್ ಓಕೆ ಓಕೆ ಬರ್ರಿ.
ಜೇನುನಿಂದ ಭಾಳ ಸರ್. ಇದ್ರೊಳಗೆ ರಾಯಲ್ ಜೆಲ್ಲಿ ಅಂತ ಬರ್ತದೆ ಸರ.
ಹಾಂ
ರಾಯಲ್ ಜೆಲ್ಲಿ ನಾವು ಸ್ವೀಕಾರ ಮಾಡಿದ್ವಿ ಅಂದ್ರೆ ಔಷಧ ತಗೊಂಡಂಗೆ ಮನುಷ್ಯನ ದೇಹಕ್ಕೆ.
ಹ್ಮ್ ಹ್ಮ್
ಹಾಂ, ರಾಯಲ್ ಜೆಲ್ಲಿ ಅಂತ ಐತಿ ಸರ್ ಇದ್ರೊಳಗೆ.
ಹ್ಮ್ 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 ಇದು ಯಾವ್ದು ತಳಿ ಇದು ಜೇನಿಂದು?
ಸರ್ ಇದು ತುಡಿವೆ ಜೇನು ಸರ್, ಇದು ನಮ್ಮ ಭಾರತೀಯ ತುಡಿವೆ ಜೇನು ಸರ್ ಇದು.
ತುಡುವೆ ಜೇನು. ತುಡು ಹ್ಮ್ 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 ಹ್ಮ್
ಹ್ಞೂ ಸರ್, ತುಡಿವೆ ಜೇನು ಸರ್ ಇದು. ಅಂದ್ರೆ ತುಡಿವೆ ಜೇನು ಅಂತ ಯಾಕಂತೀವಿ ಅಂದ್ರ ಆಹಾರವನ್ನು ಕಳವು ಮಾಡ್ಕೊಂಬಂತಾರದ ತುಡಿವೆ ಜೇನು.
ಹ್ಮ್ ಓ ತುಡುಗು ಮಾಡೋದು <laughs> ತುಡುವೆ ಜೇನು ಅದಕ್ಕೆ ಅಂತಾರೆ.
ಹಾಂ, ತುಡುಗ್ ಮಾಡೋದ. ಹಾಂ, ಹಿಂಗೈತಿ ನೋಡಿ ಸರ್ ಇದ್ರದ್ದು.
ಓಕೆನಾ, ಓಕೆ ಬರ್ರಿ.
ಮಲ್ನಾಡ್ ಕಡೆ ಇರ್ತಾವ್ರಿ ಅವು.
ಹ್ಮ್ ಹ್ಮ್ ನಮ್ಮಲ್ಲಿ ಇದ್ದವಲ್ಲ, ಮತ್ತೆ ಯಾಕೆ ಮಲೆನಾಡು?
ಸರ್ ಇದು ಈಗ
ಹ್ಮ್ ಹ್ಮ್ ನಲ್ಲೆಕಾಯಿ ಗಿಡ.
ಆಡು ಆಡು ಸಾಗಾಣಿಕೆಗೆ ಹೇಳಿದ್ನಲ್ಲ ಸರ್.
ಹ್ಮ್ ನಲ್ಲೆಕಾಯಿ ಗಿಡ ಅದಲ್ರಿ ಅದು?
ಹಾಂ, ನೆಲ್ಲಿಕಾಯಿ ಗಿಡ ಸರ.
ಹ್ಮ್ ಹಾಂ ಜವಾರಿ ಇದು.
ಆಮೇಲೆ ಇದು ಕರಿಬೇವು ಯಾವ್ದನ್ನು ಕೊಂಡು ಬಾರ್ದಂತ ಹೇಳಿದ್ನಲ್ರಿ. ಹಾಂ, ಜವಾರಿ ಇದು ನೋಡ್ರಿ, ಸ್ಮೆಲ್ ನೋಡ್ರಿ, ನೀವು ಸ್ಮೆಲ್ ನೋಡ್ರಿ, ಗಮಸ್ಬೇಕು.
ಹ್ಮ್ ಹ್ಮ್ ಜವಾರಿ ಇದು. ಹಾಂ ಹಾಂ ಘಮ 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 ಅಂತತೆ.
ಹ್ಞೂ,
ಹ್ಮ್ ಇದು ಏನ್ರಿ ಇದು?
ಇದು ಸರ್ ಅರಿಶಿನ ಸರ.
ಅರಿಶಿನ.
ನೋಡ್ರಿ, ಧಾರವಾಡ ಸೈಡ್ ಅರಿಶಿನ ಬೆಳಿತಾರ, ಅಲ್ಲಿದ್ದ ತಗೊಂಬಂದ್ ಹಚ್ಚಿನಿ ಭೂಮಿ.
ಹ್ಮ್ ಹ್ಮ್ ನೀವೊಂದು ಶಾಂಪಲ್ ಹಂಗೆ ನೋಡೋಣ ಅಂತ.
ಹ್ಞೂ ರೀ, ನೋಡೋಣ ಅಂತಂದು ಎಲ್ಲ ಬೆಳಿತೇವ ಅನ್ನೋದು ಗೊತ್ತಾತ್ರಿ ನನಗೆ.
ಹ್ಮ್
ಭೂಮ್ಯಾಗ ಎಲ್ಲ ಬೆಳಿತೇವ ಏನ್ರಿ, ಹಿಂಗೈತ್ರಿ.
ಎಲ್ಲ ಬೆಳಿ. ಹ್ಮ್ ಹ್ಮ್ ಬರ್ರಿ. ಹ್ಮ್ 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 ಹ್ಮ್
ಇಲ್ಲಿ ನಾನು ಸಮಗ್ರ ಕೃಷಿ ಬಗ್ಗೆ ಆಡು ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಆಮೇಲೆ ಹ್ಞೂ ರೀ ದನ ಸಾಗಾಣಿಕೆ, ಆಕಳ ಎಮ್ಮಿ ಕಟ್ಟೋಕರಿ.
ಹ್ಮ್ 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 ಇದ್ರೊಳಗ ಹಾಂ ಹಾಂ ಹಾಂ
ಇದೇನೈತೆ ನಾವು ಇರಾಕ್ ಸರ್, ಇದು ಇರಾಕ್ ಸರ.
ಇದು ಇರಾಕಿದು. ಹ್ಮ್
ಆಮೇಲೆ ಜವಾರಿ ಬೀಜಗಳನ್ನು ನಾನು ಕಲೆಕ್ಟ್ ಮಾಡಿ ಇಟ್ಟಿರ್ತೀನಿ.
ಇಲ್ಲಿ ಮಾಡೀರಿ.
ಇಲ್ಲಿ ಒಂದಿಷ್ಟು ಅದಾವ ರೀ.
ಹಾಂ ಅವ್ನು ತೋ
ನಾವು ಇರಕ್ಕಾಗಿಂದ. ಆಮೇಲೆ ಇದ್ರಾಗ ಕೋಳಿ ಸರ, ಕೋಳಿ ಇದ್ರೊಳಗೆ ಹೋಗೊಂಬರ್ರಿ ಸರ್.
ಹ್ಮ್
ನಾಯಿ ನಮ್ದಾರಿ ಇದು, ಕಡೆಗಿಲ್ಲ ಕಡೆಗಿಲ್ಲ ಬರ್ರಿ, ಆರಾಮ್ ಬರ್ರಿ.
ಹ್ಮ್ ಕಡೆಯಲ್ಲ ಅನ್ರಿ. ಹ್ಮ್ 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 ಹ್ಮ್
ಈಗ ಸರ ತತ್ತಿ ಇಡಾಕ ಸರ್ ಇದು
ಇದು ಜವಾರಿ ಮೊಟ್ಟೆ.
ಜವಾರಿ ಮೊಟ್ಟೆ.
ಹ್ಮ್
ಒಂದು ಆಡು ಇದಿತ್ತು ಸರ, ಇದ್ರಂದ್ರ ಅದ್ರಾಗ ಹಾಲ ಇದ್ದಿಲ್ಲ.
ಹ್ಮ್ ಹ್ಮ್
ಎಮ್ಮೆ ಹಾಲು ಇದ್ರಾಗ ಹಾಕಿ ಕುಡಿಸಿವಿ, ಮರಿ ಜೋಪಾನ ಆಗ್ಯಾವ.
ಯಾವುದು ಆಡು?
ಆಡಿನ ಮರಿ ಜೋಪಾನ ಆಗ್ಯಾವ.
ಹ್ಮ್ ಇದ್ರಾಗ ಹಾಲು ಹಾಕಿ ಕುಡಿಸಿರಿ, ಎಮ್ಮೆ ಹಾಲು ಹಾಕಿ ಬದುಕಿದ್ವು ಅವು.
ಇದ್ರಾಗ ಎಮ್ಮೆ ಹಾಲು ಹಾಕಿ ಕುಡಿಸಿವಿ, ಹಾಂ ಬದುಕಿದ್ವು ಏನ್ರಿ.
ಹಾಂ ಹಾಂ
ಹ್ಞೂ ರೀ,
ಬೆಳಿಗ್ಗೆ ಕುಡ್ದಿರಿ.
ಕುಡಿಸೈತೆ. ಹಾಂ ರೀ.
ಹ್ಞೂ ರೀ. ಆಮೇಲೆ ಸರ್ ನಾನು ಕೆಲವೊಂದು ಇದು ಹೇಳಿದ್ನಲ್ಲ ಸರ, ಈಗ ಸರ್ ಇದು ಇದು ಗೋಮೂತ್ರ ಸರ, ಗೋಲ್ಡನ್ ಕಲರ್ ಇರ್ತಂದ್ನಲ್ರಿ, ಗೋಲ್ಡನ್ ಕಲರ್ ಗೋಮೂತ್ರ.
ಹ್ಞೂ ಏನಿದೆ ಇದು? ಗೋಮೂತ್ರ. ಹ್ಞೂ ಹ್ಞೂ ಇದನ್ನ ತೆಗೆದಿಟ್ರೆ ಏನು?
ಇದು ವೇಸ್ಟ್ ಆಗಿ ಇದನ್ನ ಇದನ್ನ ವೇಸ್ಟ್ ಆಗಿ ಸರ ಇಲ್ಲ ವೇಸ್ಟ್ ಆಗಿ ಒಗೆದಿರ್ತಾರ್ರಿ ಈ ಡಬ್ಬಿನ ಜ್ಯೂಸ್ ಕುಡ್ದು.
ಹ್ಞೂ ಹಾಂ, ಇರ್ಲ ಇರ್ಲ ಇಲ್ಲ. ಹಾಂ. ಹ್ಞೂ
ಅಂತ ಡಬ್ಬಿ ತೊಳೆದ್ ಕಾಟ್ ನಾ ಗೋಮೂತ್ರ ಹಿಡಿದು ತುಂಬ್ತೀನಿ.
ಇದನ್ನ ಏ ಎದಕ್ಕೆ ಇಟ್ಟಿರಿ ಇದನ್ನ?
ಇದನ್ನ ಸೇವನೆ ಮಾಡ್ತೀವಿ, ತೋರ್ಸ್ತೀನಿ ತಮ್ಮರಿ ಕುಡ್ದು.
ಹ್ಞೂ
ಇದನ್ನ ಕುಡಿಯೋದ್ರಿಂದ ಸರ ಲೈಫಲ್ಲೇ ಕ್ಯಾನ್ಸರ್ ಬರೋದಿಲ್ಲ.
ಹ್ಞೂ
ಕ್ಯಾನ್ಸರ್ ಬಂದ್ಮೇಲೆ ಚಿಕಿತ್ಸೆ ತಗೋಣಕ್ಕಿಂತಲೂ ಗೋಮೂತ್ರ ನಾವು ದಿನ ಎರಡನಿ ಕುಡಿಯೋದ್ರಿಂದ
ಹ್ಞೂ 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 ಹ್ಞೂ
ಕುಡಿಯೋದ್ರಿಂದ ಕ್ಯಾನ್ಸರ್ ಬರೋದಿಲ್ಲ ರೀ. ಕ್ಯಾನ್ಸರಲ್ಲಿ ಬೇರೆ ಬೇರೆ ರೀತಿ ಕ್ಯಾನ್ಸರ್ಗಳದಾವ.
ಈಗ ಭಾಳ ತಾತಲ್ಲ ಇದನ್ನ ಈಗ ಈಗ ತೆಗೆದಿಟ್ಟು ಈ ರೀತಿ ಕುಡಿಯೋದ್ರಿಂದ ಏನು ಸಮಸ್ಯೆ ಇಲ್ಲ?
ಏನಿಲ್ರಿ, ಗೋಲ್ಡನ್ ಕಲರ್ ಅದಾವ ಸರ್ ಅವು, ಕೆಟ್ಟಿಲ್ಲ ಅವು, ಚಲೋ ಅದಾವ್ರಿ.
ಹ್ಞೂ ಹ್ಞೂ
ನಿನ್ನೆ ಹಿಡಿದು ಬೆಳಗ್ಗೆ
ಹ್ಞೂ ರೀ, ಹ್ಞೂ ರೀ, ಫ್ರೆಶ್ ಹಂಗೆ ಇಟ್ಟಿವಿ, ಕೆಟ್ಟದಿಲ್ಲ ರೀ.
ನಿನ್ನೆ ಹಿಡಿದದ್ದು, ಹಾಂ, ನಿನ್ನೆ ಹಿಡಿದು ಹಂಗೆ ಇಟ್ಟಿರಿ, ಏನು ಕೆಡಲ್ಲ? ಮತ್ತು ಕೂಚಬೇಕಾದ ನಂತರ?
ಅದು ಅರ್ಕ ಸರ್,
ಹ್ಞೂ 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 ಬಾ ಬಾ ಬಾ, ಎಷ್ಟು ಸ್ಟ್ರಾಂಗ್ ಐತಿ ಇದು.
ಅರಕ ಸರ್ ಅದು. ಆಮೇಲೆ ಸರ್ ಇದು ಜೇನುತುಪ್ಪ ರೀ. ಹ್ಞೂ ರೀ,
ಹ್ಞೂ ಹ್ಞೂ
ದೇಹದಲ್ಲಿ ಇರ್ತಕ್ಕಂಥ ಕೆಲವೊಂದು ಕೆಮಿಕಲ್ಗಳನ್ನ ಓಡಿಸುತ್ತೆ ರೀ ಅದು.
ಇದು ಹ್ಞೂ ಜವಾರಿ.
ಹ್ಞೂ ರೀ ಸರ್, ಇದು ಜೇ ಹ್ಞೂ ರೀ, ಜೇನುತುಪ್ಪ ಸರ್, ಜೇನುತುಪ್ಪ ಸಂಗ್ರಹ ಮಾಡೀನಿ ರೀ.
ಹ್ಞೂ ಇದು ಜೇನುತುಪ್ಪ, ಜೇನುತುಪ್ಪ ಸಂಗ್ರಹ ಮಾಡಿಟ್ಟಿರಿ. ಹ್ಞೂ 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 ಹ್ಞೂ
ಏನು ರೀ ನಿಮ್ಗೆ ಬೇಕ್ರಿ? ಯಾರ ಫೋನ್ ಮಾಡಿ ಕೇಳ್ತಾರ ಅವ್ರಿಗೆ ಕಟ್ ಕಳಿಸ್ಬಿಡೋದು, ರೆಡಿ ತೂಕ ಮಾಡೋದು ಕಳ್ಸೋದು. ಒಂದು ಕೆ ಜಿ ಐತೆ ಸರ್ ಇದು. ಈಗ ವೇಸ್ಟ್ ಆಗಿ ಬಾಟ್ಲಿ ಇರ್ತಾವ್ರಿ ಅಂಗಡ್ಯಾಗ, ಅವ್ರಿಗೆ ಹೇಳಿರ್ತೀನಿ ರೀ ನಾನು.
ಹ್ಞೂ ಅದೇ ಡಬ್ಬೆ. ಹಾಂ
ಅವ್ರು ಏನಂತಾರ, ಐದು ರೂಪಾಯ್ಗೆ ಒಂದು ಬಾಟ್ಲಿ ತೊಗೋರಪ್ಪ ಅಂತಾರ.
ಹ್ಞೂ
ಆಯ್ತು ಕೊಡ್ರಿ. ನಾನು ಏನು ಮಾಡ್ತೀನಿ, ಎಂಟ್ನೂರು ರೂಪಾಯ್ಗೆ ಒಂದು ಮಾರ್ತೀನಿ, ಅವ್ರಿಗೆ ಐದು ರೂಪಾಯಿ ಕೊಡೋಣ, ಬದಕ್ಲಿ ಹಿಂಗ್ರಿ.
ಇರಲಿ, ಅವರು ಬದುಕಲಿ.
ಆಮೇಲೆ ಸರ್ ಇದು ನಾವು ಈಗ ಇದನ್ನು ತಿನ್ನಾಕತ್ತೀವ್ರಿ ಸರ್. ಯಾವುದೋ ಒಳ್ಳೆಣ್ಣೆ, ಸುರಪಂದ ಎಣ್ಣೆ, ಆಮೇಲೆ ಶೇಂಗಾ ಎಣ್ಣೆ, ಸಾವಯವದಲ್ಲೇ ಬೆಳೆದಿರ್ತಕ್ಕಂಥ ಶೇಂಗಾದ ಎಣ್ಣೆ.
ಹ್ಞೂ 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 ಹ್ಞೂ
ಇದು ಪುಡಿ ಸರ್. ಇದು ಇದು ಆಡಿಗೆ ದನಕ ಬರ್ತ ಸರ್.
ಹ್ಞೂ
ಅದು ಇದು ಶೇಂಗಾದ ಇದ್ರಿ ಎಣ್ಣೆ ಹಿಂಡಿ ರೀ ಸರ್.
ಇದು ಎದ್ರ ಪುಡಿ ಇದು? ಶೇಂಗದ ಹಿಂಡಿ.
ಇದು ಎಣ್ಣೆ ಹಾಕ್ಸ್ಕೊಂಡು ಬಂದಿರ್ತಲ್ಲ ಹಿಂಡಿ ಇದು ಏನ್ರಿ.
ಹ್ಞೂ ಹ್ಞೂ ಹಾಂ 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 ಹಾಂ
ಅಲ್ಲೇ ಮತ್ತೆ ಈ ಸುರಪನದ್ದನ ಐತ್ರಿ. ಸುರಪನ ಎಣ್ಣೆ ತಿನ್ನೋದ್ರಿಂದ ಮನುಷ್ಯನಿಗೆ ಹಾರ್ಟ್ ಅಟ್ಯಾಕ್ ಬರೋದಿಲ್ಲ, ಆಯುಷ್ಯ ವೃದ್ಧಿ ಆಗುತ್ತಾ, ಆಯುಷ್ಯ ಹೆಚ್ಚಾಗುತ್ತಾ.
ನಡ್ರಿ. ಹ್ಞೂ ಹ್ಞೂ ಸೂರ್ಯಪಾನ ಎಣ್ಣೆ ತಿನ್ಬೇಕು.
ಸೂರ್ಯಪಾನ ಎಣ್ಣೆ ತಿನ್ಬೇಕು, ಹಾರ್ಟ್ ಅಟ್ಯಾಕ್ ತಡಿತಕ್ಕಂಥ ಶಕ್ತಿ ಇದೆ ಅದರಲ್ಲಿ.
ಹ್ಞೂ
ಆಮೇಲೆ ನವಣಿ ತಿನ್ಬೇಕಂದ್ವಲ್ರಿ, ನವಣಿ ತಿಂದ್ರ ಮನುಷ್ಯನ ಆರೋಗ್ಯಕ್ಕೆ ಯಾಕೆ ಒಳ್ಳೇದು?
ಹ್ಞೂ
ರಕ್ತ ತಿಳಿ ಮಾಡ್ತಕ್ಕಂಥ ಶಕ್ತಿ ಐತಿ ನವಣ್ಯಾಗ.
ನವಣಿ ತಿನ್ನೋದ್ರಿಂದ.
ಹ್ಞೂ ರೀ, ಅದರಲ್ಲಿ ಫೈಬರ್ ಕಂಟೆಂಟ್ ಐತಿ ಏನ್ರಿ.
ಹ್ಞೂ ಹ್ಞೂ
ಆಮೇಲೆ ಕೋಳಿನ ಇದರಲ್ಲೇ ಮರಿಗಿಡ್ತೀವಿ ರೀ, ಇದರಲ್ಲೇ ಮರಿಗಿಡ್ತೀವಿ.
ಹ್ಞೂ ಇಲ್ಲೇ ಮರಿಗಿಡ್ತಾರೆ.
ಇದ್ರಾಗ ಮರಿ ಹ್ಞೂ ಇದ್ರಾಗ ಮರಿ ಇದಾವ್ರಿ ಇಂಥವ ಇಟ್ಬಿಡ್ತೀವಿ ಅಲ್ಲೊಂದು ಇಲ್ಲೊಂದು, ಅದ್ರಾಗ ತತ್ತಿ ಆಗ್ತಾವ, ಮರಿ ಹಬ್ಸ್ತಾವ್ರಿ.
ಹ್ಞೂ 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 ವಿಶೇಷ ತಳಿ ನಾಯಿನ ಅಥವಾ ಏನು ಏನು?
ಏ ಇಲ್ಲ ಸರ, ನಾವ ಸಾಕೀವ್ರಿ ಇದು ಜವಾರಿ ನಾಯಿ.
ಹ್ಞೂ ಜವಾರಿ ನಾಯಿ.
ಹಾಂ, ನಾವು ಸಾಕೀವಿ, ಆರಾಮಾಗಿ ಐತ್ರಿ.
ಹಾಂ ಓ ಹ್ಞೂ
ಆರಾಮಾಗಿ ನಮ್ಮ ರಾತ್ರಿ ನಾವು ಮಲ್ಕೊಂಡಿರ್ತೀವಿ, ಎಚ್ಚರ ಇರೋದಿಲ್ಲ ನಮಗೆ.
ಹ್ಞೂ ಹ್ಞೂ
ಅದು ಒದರಿತಿ ಅಂದ್ರೆ ಏನ ಯಾರೋ ಬಂದಾರೋ ಅಥವಾ ಸೌಂಡ್ ಮಾಡಿದ್ದೆ ಅಂದ್ರೆ ನಮ್ಗೊಂದು ಸ್ವಲ್ಪ ಸಿಗ್ನಲ್ ಅದು.
ಹ್ಞೂ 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 ಹ್ಞೂ
ನೋಡ್ರಿ ಹೆಂಗೈತಿ ನಾಯಿ ಇರ್ಬೇಕು, ಹತ್ತಾಳಿನ ಪೆಟ್ಟು, ಸುಳ್ಳು ಹೇಳಾರ್ದದು, ಕಳುವು ಮಾಡ್ಲಾರ್ದು ಪ್ರಾಣಿ.
ಹ್ಞೂ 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 ಹ್ಞೂ
ಮೂಕ್ ಪ್ರಾಣಿಗೆ ಅಷ್ಟು ಬುದ್ಧಿ ಐತ್ರಿ. ನಾವು ಇನ್ನ ಕಳುವು ಮಾಡ್ತೀವಿ, ಸುಳ್ಳು ಹೇಳ್ತೀವಿ ಮಾನಸ ಮಾನವರು
ಹ್ಞೂ ಅವು ಹಂಗಲ್ಲ.
ಹಂಗಲ್ರಿ. ಇದು ಆಡು ಸಾಗಾಣಿಕೆ ರೀ.
ಹ್ಞೂ
ಈಗ ಆಡಿನ್ಯಾಗ ಕೆಲವೊಂದು ದೊಡ್ಡ ದೊಡ್ಡ ಕೋಳಿ ಇರ್ತಾವ.
ಹ್ಞೂ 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 ಇವು ತಿಂತವ್ರಿ. ಇದು ಯಾವ್ದು ಇದು?
ಕ್ಯಾಲೆಂಡರ್ ಗಿಡ ಸರ್, ಕ್ಯಾಲೆಂಡರ್ ಗಿಡ.
ಕ್ಯಾಲೆಂಡರ್ ಟ್ರೀ.
ಹಾಂ, ಇದ್ರಾಗ ಹಾಕ್ಬಿಡ್ತೀವ್ರಿ, ತಾವಾಗೆ ಹೊಡಿತೇವ
ಹ್ಞೂ ಹ್ಞೂ ಹ್ಞೂ
ಸರ್. ಇದು ಕೋಳಿ ಕೋಳಿ ಇದ್ರಾಗ ದೊಡ್ಡ ದೊಡ್ಡ ಕೋಳಿ ಇರ್ತಾವ್ರಿ, ಬಂದು ತಾವಾಗೆ ತತ್ತಿ ಇಡ್ತಾವ್ರಿ ಇಲ್ಲಿ.
ಇದ್ರೊಳಗೆ ಹ್ಞೂ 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 ಕೋಳಿ ಸಾಗಾಣಿಕೆನೂ ಮಾಡೀರಿ ಇದ್ರಾಗ, ಆಡು ಸಾಗಾಣಿಕೆನೂ ಮಾಡೀರಿ.
ಹ್ಞೂ, ಕೋಳಿ ಸಾಗಾಣಿಕೆ. ಹಾಂ, ಅದ್ರಾಗ ಮರಿ ಇರ್ತಾವ್ರಿ, ಕೋಳಿ ಮರಿ.
ಹ್ಞೂ
ಇಲ್ಲಿ ದನಕರು ಆ ಇದು ಇದ್ರಾಗ ತಂದು ಬಂದು ಮಟ್ಟಿ ಇಡ್ತಾವ್ರಿ
ಹ್ಞೂ ಹ್ಮ್. ಓ, ಮೊಟ್ಟೆ ಇಟ್ಟವಲ್ರಿ.
ಈಗ ಮಟ್ಟಿ ಸರ್,
ಹ್ಮ್ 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 ಹ್ಮ್
ಮಟ್ಟಿ ಕುಚ್ಕೊಂಡ್ ತಿನ್ನೋದ್ರಿಂದ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ.
ಹ್ಮ್ ಈ ಜವಾರಿ ಮೊಟ್ಟೆ.
ಮಟ್ಟಿ ಜವಾರಿ ಸರ್, ಜವಾರಿ ತಿನ್ಬೇಕು.
ಹ್ಮ್ ಹ್ಮ್
ಆಮೇಲೆ ಹೈಬ್ರಿಡ್ ತಿನ್ನೋದ್ರಿಂದ ರೋಗಗಳು ಹೆಚ್ಚಾಗ್ತಾವೆ ಸರ್.
ಹ್ಮ್
ಇದು ಕೋಳಿ ರೋಗಗಳು ಹೆಚ್ಚಾಗ್ತಾವ.
ಹ್ಮ್
ನಾವು ಒಂದು ಹನಿ ವಿಷ ಅಂತಾರಲ್ರಿ, ಕೆಮಿಕಲ್ ಕೆಮಿಕಲ್ ದೇಹಕ್ಕೆ ತೊಗೊಂಡಂಗೆ ನಾವು ಇದನ್ನ ತಿಂದ್ರೆ ಪ್ರೋಟೀನ್, ಇದು ಜವಾರಿ ಒಳ್ಳೇದು, ಗಟ್ಟಿ.
ಹ್ಮ್ ಇದನ್ನ ತಿಂದ್ರೆ ಹ್ಮ್ ಆರೋಗ್ಯಕ್ಕೆ ಒಳ್ಳೆಯದು. ಹ್ಮ್
ಆಮೇಲೆ ಹಸಿದನ್ನು ಕುಡಿತಾರೆ ಕೆಲವೊಬ್ರು, ಹಸಿದು ಕುಡಿತಾರೆ.
ಹಸಿದು ಕುಡಿಬೋದು. ಹ್ಮ್ ಹ್ಮ್ ಓಕೆ.
ಏನ್ರಿ ಇದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ.
ಹಾಂ, ಈಗ ಈ ಆಡು ಎಷ್ಟು ಸಾಕಿರಿ ಇವನ್ನ?
ಆಡು ಒಂದು ಸರ ಒಂದು ಐದು ಅದಾವ್ರಿ, ಮರಿ ಒಂದು ಒಟ್ಟ ಒಂದು ಹತ್ತು ಅದಾವ್ರಿ ಇವು.
ಹ್ಮ್ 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 ಹ್ಮ್
ಏನ್ರಿ ಎಲ್ಲದನ್ನು ಇರ್ಬೇಕು. ಸಮಗ್ರ ಕೃಷಿ ಅಂದ್ರೆ ಎಲ್ಲ ಹೋದವ್ರಿ ನಮ್ಮ ಹತ್ರ, ಎಲ್ಲ ಹೋದವ್ರಿ ಎಲ್ಲ ಹಂಗೆ ನನಗೆ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಮಾಡ್ಬೇಕನ್ನೋದೈತೆ ಸರ್.
ಎಲ್ಲವೂ ಅದಾವ, ಇಂಥದ್ದಿಲ್ಲ ಅನ್ನಂಗಿಲ್ಲ.
ಇನ್ನ ನನಗೆ ಆಸೆ ಭಾಳ ಇದೆ, ಆಸಕ್ತಿ, ಪ್ರೋತ್ಸಾಹ.
ಹ್ಮ್ ಹಾಂ, ಆಸೆ ಅನ್ನೋದಕ್ಕಿಂತ ಆಸಕ್ತಿ ಭಾಳ ಇದೆ.
ಆಸಕ್ತಿ ಹೆಂಗೈತೆ ಅಂದ್ರೆ ಸರ, ನನಗೆ ಪ್ರೋತ್ಸಾಹ ಕೊಡೋರು ಇದ್ದಾಗೆಲ್ಲ ಮತ್ತಿಟ್ಟು ಖುಷಿ, ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಹಂಗ ಸರ.
ಹ್ಮ್ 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 ಇದು ಓಲ್ಡ್. ಹ್ಮ್
ಇದು ನಮ್ಮ ಅಜ್ಜ ಮುತ್ತೇನಾರ ಕಾಲದಿಂದನೂ ಐತ್ರಿ ಇದು ತತ್ರಾಣಿ.
ಏನ್ರಿ ಇದು?
ಇಲ್ಲಿ ನೋಡ್ರಿ ಸರ್, ಇದ್ರಾಗ ಹೋಗ್ಕೊಂಬಿಟ್ಟದ ಅದು.
ಇದು ಇದು ಏನಿದು?
ಇದು ತತ್ರಾಣಿ ಸರ, ತತ್ರಾಣಿ ರೀ.
ತತ್ರಾಣಿ? ಹಾಂ ಹ್ಮ್
ಇದರಲ್ಲಿ ನೀರಿಟ್ಟು ಕುಡಿತೀವಲ್ರಿ, ಭಾಳ ಕೋಲ್ಡ್ ಆಗಿರ್ತಾವ.
ಹ್ಮ್ ಓ, ಇದು ಓಲ್ಡ್, ಅವ ಅವಾಗಿನ ಕಾಲದ ಬಾಟ್ಲಿ ಇದು.
ಒಂದು ಇನ್ನು ಹಾ ಅಜ್ಜ ಅಜ್ಜ ಮುತ್ತೇನಾರ್ದ್ರಿ.
ಬಾಟ್ಲಿ ಇದು.
ಹಾ, ಹಿಂದಕ್ಕ ಹೊಲ ನೆಟ್ ಕಡೆಕ್ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗಾರ ಅವ್ರು ಹಿಂದೆ ಹಿಂಗೆ ಬೆನ್ನಿಗೆ ದಾರ ಕಟ್ಕೊಂಡು.
ಹಾಂ ಹಾಂ ಓ, ಇದಕ್ಕೆ ತತ್ರಾಣಿ ಅಂತ ಕರೀತಾರೆ ಇದನ್ನ.
ಏನ್ ಸರ್? ಹಾಂ, ತತ್ರಾಣಿ ತತ್ರಾಣಿ. ಹ್ಞೂ ರೀ.
ಹ್ಮ್ ಹ್ಮ್
ಇದು ಏನೈತಲ್ರಿ, ಇದರಲ್ಲಿ ನೀರು ಕೋಲ್ಡ್ ಆಗಿರ್ತಾವ.
ಹ್ಮ್
ಆಮೇಲೆ ಇದರಲ್ಲಿ ಕೆಲವೊಂದು ಕಂಟೆಂಟ್ಗಳದಾವ.
ಹ್ಮ್
ನೀರು ಚೆನ್ನಾಗಿ ಕಾಪಾಡ್ತಕ್ಕಂಥ ಶಕ್ತಿ ಮಣ್ಣಿನಲ್ಲಿದೆ ಅಂತಾರಲ್ಲ, ಇದ ನೋಡ್ರಿ ಮಣ್ಣಿನ ತತ್ರಾಣಿ
ಹ್ಮ್ ನೋಡಿ, ಸೇಮ್ ಬಾಟ್ಲಿ ಇದ್ದಂಗೆ ಐತಿ. ಇದನ್ನ ಮುಚ್ಚಲಿಕ್ಕೆ ಏನಿರಲ್ಲ.
ಇರ್ತಲ್ರಿ.
ಹ್ಮ್ ಹಾಂ,
ಒಂದು ಅರ್ಬಿ ತೊಗೊಳದ್ರೆ ಅರ್ಬಿ ತೊಗೊಂಡು ಒಂದು ಕಟ್ಟಿಗೆ ತೊಗೊಂಡು ಹಿಂಗೆ ಇಟ್ಬಿಡೋದೆ ಇಷ್ಟೇ ನೋಡ್ರಿ.
ಇವು ಇಟ್ಬಿಡೋದು ಲಾಕ್ ಕ್ಲಾಸ್.
ಹಾಂ, ಲಾಕ್.
ಇದ್ರೊಳಗೆ ಸಾಯಂಕಾಲ ಗಂಟನೂ ನೀರು ಕೋಲ್ಡ್.
ಹಾಂ, ಸಾಯಂಕಾಲ ಹ್ಞೂ ಕೊಡು ಬೇಕಾದಂಥ ಬಿಸಿಲಿಗೆ ಇಡ್ರಿ ನೀವು.
ಹಾಂ ನೋಡ್ರಿ, ಭಾರಿ ಐತ್ರಿ ಇದು.
ಏನು ಹ್ಞೂ ರೀ,
ಈ ಥರ ಎಲ್ಲಿ ಸಿಗ್ತಾವ ಈಗ? ಎಲ್ಲಿ ಸಿಗಲ್ಲ ಇವು.
ಸಿಗಲ್ಲ ಸರ್, ಮಾಡೋರು ಇಲ್ಲ, ಇದ್ರಾಗ ತೊಗೊಂಡು ಕುಡಿಯೋರು ಇಲ್ಲ.
ಹಾಂ ಹ್ಞೂ ಬಾಟ್ಲಿ, ಓಲ್ಡ್ ಬಾಟ್ಲಿ ಇದು, ಅವಾಗಿನ ಕಾಲದ್ದು ನಿಮ್ಮ ಅಜ್ಜವ್ರು ಬಳಸಿದ್ದು.
ಹಾಂ ಹಾಂ, ಓಲ್ಡ್ ಬಾಟ್ಲಿ ಅಜ್ಜರ್ ಬಳಸಿದ್ರಿ.
ಹ್ಮ್ ಸೂಪರ್. ಈ ಥರ ವಸ್ತುಗಳು ಏನಾರು ಇದ್ರೆ ತೋರಿಸ್ರಿ ನಮಗೆ.
ಏನ್ರಿ ಹೌದ್ರಾ ಸರ?
ಹ್ಮ್ ಹ್ಮ್
ಅಲ್ರಿ, ಹಿಂದಕ್ಕ ಬಡಿಗೆರ್ ಮನೆಗೆ ಹೋಗಿದ್ದಿಲ್ಲ ನಮ್ಮ ಅಜ್ಜಾರು, ತಾವ ಕೆತ್ಕೊಂಬಿಡೋದು ಬೆಡಗ ಇದನ್ನ ತಗೊಂಡ್ ಸರ ಬಾಚಿ ಕುಂಟಿ ಮತ್ತು ಕೂರ್ಗಿ ಹೂವು ಹೋಗ್ತಿರ್ಲಿಲ್ರಿ, ಬ್ಯಾಚಿ ತೊಗೊಂಡು ಮಾಡ್ಕೊಂಬಿಡೋದ್ರಿ.
ಹ್ಮ್ ಹ್ಮ್ ಏನ್ರಿ ಇದು? ಹಾಂ, ಓ, ಬಡಿಗೆರ ಹತ್ರ ಹೋಗ್ತಿರ್ಲಿಲ್ಲ, ಇದನ್ನ ಅವರೇ ತಾವೇ ಮಾಡ್ಕೋತಿದ್ರಲ್ಲ.
ಏನ್ರಿ
ಹ್ಮ್ ಎಲ್ಲ ಸಲಕರಣೆಗಳು ಒಬ್ಬ ರೈತನಿಗೆ ಬೇಕು ಇವೆಲ್ಲ.
ಹಾಂ, ಇಲ್ಲಿ ಏನಾರ ಒಂದು ಈ ಸ್ಮೃತಿ ಅಂತ ಇಟ್ಕಾರಿ, ಬೆಳೆ ಹೊಡಿತಿರ್ತೀವಿ.
ಹ್ಮ್ ಹ್ಮ್
ಈ ಸ್ಮೃತಿ ಅಂದ್ರೆ ಇವತ್ತು ತೊಗೊಂಡು ಹೋಗಿ ಬಡಿಗೆರ್ ತಕ ಹೋಗಿ ಕೆಚ್ಕೊಂಬರೋದ್ರಾಗ ಇವತ್ತು ಸಂಜೆ ಆಗಿ ಹೋತು.
ಹ್ಮ್ ಹ್ಮ್
ಮತ್ತು ಸಂಜೆಗೆ ಮಳೆ ಆತಂದ್ರ ನಾಳೆ ಬೆಳೆ ಬರೋದಿಲ್ಲ.
ಬರೋದಿಲ್ಲ.
ಅದಕ್ಕೆ ಆಗ ಮುರಿತ್ಯಾ ಸಟ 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 ಕೆತ್ತಿ ಹಾಕ್ಕೊಂಬಿಡೋದು.
ಹ್ಮ್
ಮತ್ತೆ ಚಲವಾ ಅವತ್ತು ಸ್ವಚ್ಛ ಆದ ಕೆಲಸ.
ಬೇಕದು. ಹ್ಮ್ ಏ ಇವತ್ತು ಮಾಡ್ಬೇಕು ಇವತ್ತು.
ನಾಳೆ ಅಂದ್ರೆ ಮನಿ ಆಳು, ಇವತ್ತು ಮಾಡ್ಬೇಕದು ದಗದ. ಹಾಂ, ಹಿಂಗ್ರಿ ಅವ್ರ ಹಿರಿಯರು ಹಾಕಿದ್ದು ನಾವು ನಾಲ್ಕನೇ ಪಾಲನೆ ಮಾಡೋಕ್ಕಾಗಲ್ದೇನಪ್ಪ ಅನ್ಸುತ್ತೆ ನನಗೆ.
ಹ್ಮ್ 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 ಯಾಕ ಬಾಯಿ ನಾಲಿಗೆ ಹೊರಗೆ ಹಾಕತ್ತಲ್ಲ, ಆರಾಮಿಲ್ಲ ಏನು ಇದಕ್ಕೆ?
ಆರಾಮಿದ್ದಿಲ್ರಿ, ಆರಾಮಾಗೈತೆ ಸರ್. ಬೀಜ ಇಡ್ಬೇಕಾತಂದ್ರ ಸರ್ ಈ ಬಾಟ್ಲಿಯಲ್ಲಿ ಇಡ್ತೀವಿ ಜವಾರಿ ಬೀಜ ಸರ್.
ಹ್ಮ್ ಜವಾರಿ ಬೀಜಗಳನ್ನ ಸಂಗ್ರಹ ಮಾಡಿರಿ. ಹ್ಮ್ ಹ್ಮ್
ಯಾಕಂತಂದ್ರ ತುಪ್ರಿಕಾಯಿ, ಹೀರಿಕಾಯಿ, ಪುಂಡಿ ಪ್ರತಿಯೊಂದು ಎಲ್ಲ ಬೆಂಡಿ ಎಲ್ಲ ಅಳದು ಹೋಗಕತ್ತಾವ, ಅಳಿಬಾರ್ದು, ಉಳಿಬೇಕವು.
ಹ್ಮ್ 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 ಹ್ಮ್
ಅವು ಉಳ್ಸೋದ್ರ ಜೊತೆಗೆ ನಮ್ಮ ಆರೋಗ್ಯಕ್ಕೂ ನಮ್ಮ ಆರೋಗ್ಯ ಉಳ್ಸ್ಯಂದಂಗ ಏನ್ರಿ.
ಹ್ಮ್ ಇವು ಏನ್ರಿ ಇವು?
ಇವು ತುಪ್ರಿ ಬೀಜ ಸರ.
ಇವು ಕರೆ ಅದಾವಲ್ಲ ಮತ್ತೆ
ಖರೆ ಅವು ತುಪ್ರಿ ಬೀಜನ ರೀ, ಬಿಳೆವು ತುಪ್ರಿ ಬೀಜ.
ಇವು ಏನು ವ್ಯತ್ಯಾಸ ಇವು ಎರಡರದಾಗ?
ವ್ಯತ್ಯಾಸ ಏನಂತಂದ್ರ ಸರ, ಇದು ಕಪ್ಪಾಗೈತಲ್ಲ, ಸ್ವಲ್ಪ ಮಳಿಗೆ ಸಿಕ್ಕತ್ತ, ಇದು ಮಳಿಗೆ ಸಿಕ್ಕಿಲ್ಲ, ಇಷ್ಟ ನೋಡ್ರಿ.
ಹ್ಮ್ ಹಾಂ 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 ಓ ಹಿಂಗನ್ರಿ?
ಹ್ಞೂ ರೀ.
ಹಾಂ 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 ಹ್ಞೂ
ಆಮೇಲೆ ಸರ ನವಣಿ, ಹಾಂ ನವಣಿ ರೀ, ನವಣಿ ಅಕ್ಕಿ ಒಡ್ಸ್ಕೊಂಬಂದೀವಿ ರೀ ಸರ್.
ನವಣೆ. ಹಾಂ
ಇದು ಹೀರಿಕಾಯ್ದು ರೀ, ಹೀರಿಕಾಯ್ದು.
ಹ್ಞೂ ನವಣಿನೂ ಮಾಡಿ.
ಮತ್ತು ಇವೆಲ್ಲ ಸ್ಟ್ರಾಬೆರಿ ಅಂತೇಳಿ ಕಂಪ್ನಿ ಹಚ್ಚಿವಂತಂದು ಕಂಪ್ನಿ ಅಲ್ರಿ, ಅವು ಬಾಟ್ಲಿ ವೇಸ್ಟ್ ಆಗ್ಯಾವ ಅಂದ್ರೆ ನನಗೆ ವೇಸ್ಟ್ ಅಲ್ಲ, ಅವು ಸಂಗ್ರಹ ಮಾಡಿ ಇಟ್ಟಿವ್ರಿ.
ಓ ಅದ್ರಾಗ ಸಂಗ್ರಹ ಮಾಡಿಟ್ಟಿರಿ ಅವನ್ನ. ಹಾಂ.
ನಾನು.